ಏನಿಲ್ಲ ಗುರುಗಳೇ, ಜೀವನದಲ್ಲಿ ಸ್ವಲ್ಪ ಕಷ್ಟ ನಷ್ಟಗಳು ಜಾಸ್ತಿ ಆಗಿದೆ, ಬೇರೇನಿಲ್ಲ.
<laughs> ಕಷ್ಟ ನಷ್ಟಗಳು ಜಾಸ್ತಿ.
ಹೌದು.
ಯಾವಾಗಲಿಂದ?
ಒಂದು ಆರು ತಿಂಗಳಿಂದ.
ಅದಕ್ಕೆ ಮುಂಚೆ ಚೆನ್ನಾಗಿದ್ರಾ?
ಚೆನ್ನಾಗಿದ್ದ ಗುರುಗಳೇ. ಅಂದ್ರೆ ಒಂದ್ ಮನೆ ತಗಂದೆ, ಅವಾಗಿಂದ ನನಗೆ ಒಂದ್ ಎರ- ಎರಡು ಟೂ ಇಯರ್ಸ್ ಇಂದ ಸ್ವಲ್ಪ ಜಾಸ್ತಿ ಆಗ್ತಾ ಬಂತು.
ಮನೆ ತಗೊಂಡ ಮೇಲೆ ಕಷ್ಟ ಜಾಸ್ತಿ ಆಯಿತಾ?
ಹೌದು.
ಮನೆ ಯಾಕೆ ತಗೊಂಡಿದ್ದು ನೀವು? ಚೆನ್ನಾಗಿ
ಚೆನ್ನಾಗಿರ್ಬೇಕು ಅಂತ ಹೇಳಿ ತಗಂದ್ವಿ.
ಯಾವುದನ್ನು ಚೆನ್ನಾಗಿರಬೇಕು ಅಂತ ತಗೊಂಡ್ರು ಅದೇ ನಿಮಗೆ ದುಃಖ ಕೊಡ್ತಾ ಇದೆ ನೋಡಿ ಕತೆ.
ಹೋಮ ಸುಡ್ಸಿ ಎಲ್ಲಾನು ಪೂಜೆನ ನಾಲ್ಕು ಮೂಲಿಗುವೆ ಇದ್ ಮಾಡ್ಸಿ ಪೂಜೆ ಎಲ್ಲಾನು ಮಾಡಿಸ್ಕೊಂಡು ನಾವು ಬಂದ್ಮೇಲೆ ಅದ್ ಮಾಡ್ಸಿದ್ರು ನಮ್ಗೆ ಏನು ಪ್ರಯೋಜನ ಆಯ್ತಿಲ್ಲ. ಪೂಜೆ ಎಲ್ಲ ನಾ ಬೆಳಗ್ಗೆ ನಾವು ಬೇಗ ಎದ್ದು ಪೂಜೆ ಮಾಡೋದು, ರಾಯರ್ ನೆನ್ಕೊಳ್ಳೋದು, ಪ್ರತಿ ದಿನ ಪೂಜೆ ಮಾಡ್ತೀವಿ ಗುರುಗಳೇ ತಪ್ಪದಂಗೆ.
ಈಗ ನೋಡವ್ವ, ಈಗ ಆಕ್ಸಿಡೆಂಟ್ ಆದ ಗಾಡಿ ಡ್ರೈವರ್ ನಿಮ್ಮ ಯಜಮಾನರಾಗಿದ್ದರು, ಬೇರೆಯವರಾಗಿದ್ದರು?
ಬೇರೆಯವರು ಬೇರೆ ಡ್ರೈವರ್ ಬಿಟ್ಟಿದ್ದು.
ಆದಷ್ಟು ದೇವ್ರ ಪೂಜೆ ಮಾಡ್ತಾ, ನಿಮ್ಮ ಕಾಯಕವನ್ನು ಶ್ರದ್ಧೆಯಿಂದ ಮಾಡ್ತಾ, ಯಾರ ಬಳಿಯೂ ನಿಮ್ಮ ನಷ್ಟಗಳ ಕಥೆಯನ್ನು ಹೇಳಬಾರ್ದು.
ಹ್ಮ್
ಚೆನ್ನಾಗಿದೆ ಜೀವನ ಅಂತಲೇ ಇರಬೇಕು, ಹೌದಲ್ಲ?
ಹೌದು ಗುರುಗಳೇ, ಇವ್ರು ಅದೇನೆ ನಾನ್ ಹೇಳೋದು, ನಮ್ ದೇವ್ರು ಕೈ ಬಿಡಲ್ಲ ನಮ್ಮನ್ನ.
ಹಂಗೆ
ಹೋಗ್ಬೇಕಾರೆ ಅಷ್ಟು ಪೂಜೆ ಮಾಡೋಗರು, ಇವಾಗಂತೂ ಆರ್ ತಿಂಗಳಿಂದ ದೇವ್ರಿಗೆ ದೀಪ ಧೂಪನೂ ಹಚ್ಚಲ್ಲ, ಏನು ಇಲ್ಲ, ಹಂಗೆ ಗಂಧ ಇಕ್ಕೊಂಡ್ ಹೋಗ್ಬಿಡ್ತಾರೆ ನನ್ ಹಿಂಸೆಗೆ. ಆ ನಂಗೆ ದೇವ್ರು ನನ್ಗೆ ಕಣ್ಬಿಡ್ತಾರ ನನ್ಗೆ ಅಂತ ಅಷ್ಟು.
ಬೇಡಪ್ಪ. ಆಯಿತು, ಈಗ ದೇವ್ರಿಗೆ ನೀವು ಪೂಜೆ ಮಂಗಳಾರತಿ ಮಾಡದೇ ಇದ್ದರೆ ದೇವ್ರಿಗೆ ಏನು ಬೇಜಾರಿಲ್ಲ. ಅವನು ಕರುಣಾಮಯಿ, ಅವನು ನಿಮ್ಮ ನೀವು ಫೋಟೋಗೆ ಜಾಟ್ ಒದ್ದರೂ ಅವನು ನಿಮ್ಮನ್ನು ಪ್ರೀತಿಸ್ತಾನೆ. ನಮಸ್ತೆ.
ನಮಸ್ತೆ ಗುರೂಜಿ.
ನಮಸ್ತೆ, ಎಲ್ಲಿಂದ ಕರೆ ಮಾಡ್ತಿರೋದು?
ನಾವು ಹೊಳೆನರಸೀಪುರದಿಂದ ಗುರೂಜಿ.
ಓಹೋ, ಹೇಗಿದ್ದೀರಿ?
ಚೆನ್ನಾಗಿದೆ ಗುರೂಜಿ.
ಆ ಸಂತೋಷ. ಹ್ಞೂ ಹೇಳಿ, ಕಾರ್ಯಕ್ರಮ ಯಾವಾಗಲಿಂದ ನೋಡ್ತೀರಿ?
ನಾನು ಸಿಕ್ಸ್ ಮಂತ್ ಇಂದ ನೋಡ್ತಾ ಇದ್ದೀನಿ ಗುರೂಜಿ.
Six month.
ಹಾ.
ಹ್ಞೂ ಏನು ಮಾಡ್ಕೊಂಡಿರೋದು?
ನಾನು ಒಂದು K S R T C bus driver ಬೆಂಗಳೂರಲ್ಲಿ.
ಓ, ಈ ಮುಂಚೆ ನೀವು ಕರೆ ಮಾಡಿದ್ರಾ?
ಇಲ್ಲ ಗುರುಗಳ ಗುರುಗಳೇ, ಅಂದ್ರೆ ಮಾಡ್ತಾ ಇದ್ದೆ, ಸಿಗ್ತಾ ಇರ್ಲಿಲ್ಲ ಲೈನು.
ಹಾಂ ಹಾಂ ಹಾಂ, ಇದೇ ಫಸ್ಟ್ ಕರೆ ಮಾಡಿ ಮಾತಾಡ್ತಿರೋದಾ?
ಹೌದು, ಮಾತಾಡ್ತಾ ಇರೋದಿದೆ ಫಸ್ಟು.
ಸಂತೋಷ, ಒಳ್ಳೇದಾಗಲಿ. ಊಟ ಮಾಡಿದ್ರಾ?
ಇಲ್ಲ, ಮಾಡಿಲ್ಲ ಗುರುಗಳೇ, ಇನ್ನ ಮಾಡ್ಬೇಕೀಗ.
ಹೇಳಿ, ಏನಾದರೂ ಹಂಚ್ಕೊಳ್ಳೋದಿದೆಯಾ?
ಏನಿಲ್ಲ ಗುರುಗಳೇ, ಜೀವನದಲ್ಲಿ ಸ್ವಲ್ಪ ಕಷ್ಟ ನಷ್ಟಗಳು ಜಾಸ್ತಿ ಆಗಿದೆ, ಬೇರೇನಿಲ್ಲ.
<laughs> ಕಷ್ಟ ನಷ್ಟಗಳು ಜಾಸ್ತಿ.
ಹೌದು.
ಯಾವಾಗಲಿಂದ?
ಒಂದು ಆರು ತಿಂಗಳಿಂದ.
ಅದಕ್ಕೆ ಮುಂಚೆ ಚೆನ್ನಾಗಿದ್ರಾ?
ಚೆನ್ನಾಗಿದ್ದ ಗುರುಗಳೇ. ಅಂದ್ರೆ ಒಂದ್ ಮನೆ ತಗಂದೆ, ಅವಾಗಿಂದ ನನಗೆ ಒಂದ್ ಎರ- ಎರಡು ಟೂ ಇಯರ್ಸ್ ಇಂದ ಸ್ವಲ್ಪ ಜಾಸ್ತಿ ಆಗ್ತಾ ಬಂತು.
ಮನೆ ತಗೊಂಡ ಮೇಲೆ ಕಷ್ಟ ಜಾಸ್ತಿ ಆಯಿತಾ?
ಹೌದು.
ಮನೆ ಯಾಕೆ ತಗೊಂಡಿದ್ದು ನೀವು?
ಚೆನ್ನಾಗಿ
ಚೆನ್ನಾಗಿರ್ಬೇಕು ಅಂತ ಹೇಳಿ ತಗಂದ್ವಿ.
ಯಾವುದನ್ನು ಚೆನ್ನಾಗಿರಬೇಕು ಅಂತ ತಗೊಂಡ್ರು ಅದೇ ನಿಮಗೆ ದುಃಖ ಕೊಡ್ತಾ ಇದೆ ನೋಡಿ ಕತೆ.
ಹೌದು.
ಅಂದರೆ ಮದುವೆ ಆಗಿದೆಯಾ?
ಮದ್ವೆ ಆಗಿದೆ, ಎರಡ್ ಮಕ್ಳು ಇದಾರೆ. ಮಗಳು ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದಾಳೆ, ಮಗ ಸೆವೆಂತ್ ಸ್ಟ್ಯಾಂಡರ್ಡ್.
ಓಕೆ ಓಕೆ ಓಕೆ. ಹ್ಞೂ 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 ಆಗಲಿ ಆಗಲಿ ಪಾಪ. ಅಂದರೆ ಬೆಂಗಳೂರಲ್ಲಿ ಮನೆ ತಗೊಂಡಿದ್ದಾ?
ಇಲ್ಲ ಗುರುಗಳು, ಇಲ್ಲೇ ಒಳ ನರಸೀಪುರದಲ್ಲಿ.
ಅಲ್ಲೇ ತಗೊಂಡಿದ್ದು.
ಹೌದು.
ಹ್ಞೂ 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 ಅಂದರೆ ಅಪ್ಪ ಅಮ್ಮ ಜೊತೆ.
ಅಪ್ಪ ಅಮ್ಮ ಎಲ್ಲ ಊರಲ್ಲಿ ಇದ್ದಾರೆ, ಊರಿಗೆ ಹೋಗ್ತಾ ಬರ್ತಾ ಇರ್ತೀನಿ. ನಾವು ಮೂರ್ ಜನ ಅಣ್ಣ ತಮ್ಮಂದಿರು, ಮೂರು ಜನನು ಜಾಬ್ ಅಲ್ಲಿ ಇದೀವಿ.
ಓಕೆ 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 ಆಯಿತು.
ಒಬ್ರ ಅಕ್ಕ.
ಈಗ ತಗೊಂಡಿರೋ ಮನೆಯಲ್ಲಿ ನೀವು ಹೆಂಡತಿ ಮಕ್ಕಳು ಅಥವಾ ನಿಮ್ಮ ಅಪ್ಪ ಅಮ್ಮ ವಾಸಿಸ್ತಾ ಇರೋದಾ?
ಹೌದು. ಇಲ್ಲ, ಅಪ್ಪ ಅಮ್ಮ ಊರಲ್ಲಿ ಇದಾರೆ ಗುರುಗಳೇ.
ಅಲ್ಲ, ಈಗ ಊರು ಬೇರೆ, ನೀವು ತಗೊಂಡಿರೋ ಮನೆ ಬೇರೆ.
ಹಾ, ಟೌನ್ ಅಲ್ಲಿ ಇದೀನಿ ನಾನು. ಇಲ್ಲಿಂದ ಒಂದು ಟೆನ್ ಕಿಲೋಮೀಟರ್ ಆಗತ್ತೆ.
ಓ ಓಕೆ ಓಕೆ. ಹೆಣ್ ಅಂದರೆ ನಿಮ್ಮ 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 ಶ್ರೀಮತಿಯವರು ಎಲ್ಲ ಅವರು ಕೆಲ್ಸಕ್ಕೆ ಹೋಗ್ತಾರಾ?
ಹಾ. ಇಲ್ಲ, ಮನೇಲೇ ಇರೋದು ಗುರುಗಳೇ ಅವರು ಕೆಲ್ಸ.
ಓ ಹೌದಾ?
ಹ್ಮ್.
ಆಗಲಿ, ತೊಂದರೆ ಇಲ್ಲ. ಈಗ ಮನೆಯಿಂದಲೋ ಅದರಿಂದ ನಿಮ್ಮ ಸಮಸ್ಯೆ ಅಂತ ನೀವು ಅಂದುಕೊಳ್ಬೇಡಿ. ಬಟ್ ಏನೋ ಒಂದು ಗಳಿಗೆ ಅಂದ್ಕೊಳ್ಳಿ.
ಹ.
ಈಗ ನಾನು ಅದಕ್ಕೆ ಕೇಳಿದೆ, ಆರು ತಿಂಗಳ ಮುಂಚೆ ಚೆನ್ನಾಗಿದ್ರೆ, ಓ ಚೆನ್ನಾಗಿದ್ದೆ ಸರ್, ಮನೆ ತಗೊಂಡ ಮೇಲೆ ಮನೆಯನ್ನು ಎಲ್ಲ ಫುಲ್ ಕ್ಯಾಶ್ ಕೊಟ್ಟು ತಗೊಂಡ್ರೆ ಇ ಎಮ್ I ಆಯಿತಾ?
ಇ ಎಮ್ I ಇದೆ, ಕಟ್ಕೊಂಡು ಹೋಗ್ತಾ ಇದೀವಿ.
ಹಾಂ
ನನ್ನದೊಂದ್ ಎರಡು ಕಮರ್ಷಿಯಲ್ ಗಾಡಿಗಳು ಮಾಡಿದ್ದೆ, ಇದನ್ನ ನೋಡ್ಕೊಂಡು K S R T C driver ಕೆಲಸ ಮಾಡ್ಕೊಂಡು ಅದನ್ನು ನೋಡ್ತಾ ಇದ್ದೆ.
ಹ್ಞೂ
ಅದು ಚೆನ್ನಾಗ್ ನಡೀತಾ ಇತ್ತು. ಈಗ ಒಂದ್ ಆರ್ ತಿಂಗಳಿಂದ ಈ ಕಡೆಗೆ ಸ್ವಲ್ಪ ಕಷ್ಟಗಳು ಜಾಸ್ತಿ ಆಗ್ತಾ ಇದೆ.
ಅದಾಗುವುದೇ ನೋಡಿ. ನಾನು ಹೇಳೋದು ಈಗ ನಿಮ್ಗೆ ಯಾವ ದೇವರು ಮಾಡಿಸ್ಬೇಕು ಅನಿಸುತ್ತೆ, ಎಲ್ಲಿ ಹೋಗಿ ಏನು ಕೇಳಬೇಕು ಅನಿಸುತ್ತೆ, ನಿಮ್ಮ ಮನಸ್ಸಿನ ಸಮಾಧಾನ ಕೇಳ್ಕೊಳ್ಳಿ. ಆದರೆ ಸತ್ಯ ಏನು ಗೊತ್ತೇನು, ತುಂಬ ಅಂದರೆ ಹೇಗೆ ನೀವು ಓಡಿಸೋ ಗಾಡಿ ಕೂಡ ವಾರಕ್ಕೊಮ್ಮೆನೋ ತಿಂಗಳಿಗೊಮ್ಮೆನೋ ವರ್ಷಕ್ಕೊಮ್ಮೆನೋ ಅದು ಒಂದೊಂಚೂರು ಕೈ ಕೊಡುತ್ತೆ.
ಹ. ಹ್ಮ್.
ಅಂದರೆ ಅದರ ಅರ್ಥ ಒಂಚೂರು ಕೆಲಸದ ಸಾಮರ್ಥ್ಯವನ್ನು ಕಳ್ಕೊಳ್ಳುತ್ತೆ, ಮತ್ತು ಶಕ್ತಿ ತುಂಬಬೇಕಾಗುತ್ತೆ ನೀವು, ಅಲ್ವಾ?
ಹ್ಮ್.
ನೀವು ನೀವು ಓಡಿಸೋ ಗಾಡಿ ಆದರೂ ಅಷ್ಟೇ, ಅಲ್ಲೆಲ್ಲೋ ಒಂದು ಕಡೆ ಪಂಚರ್ ಆಗ್ಬೋದು, ಅಲ್ಲೆಲ್ಲೋ ಒಂದು ಕಡೆ ಸರ್ವೀಸಿಗೆ ಬರ್ಬೋದು, ಇಲ್ಲೆಲ್ಲೋ ಒಂದು ಕಡೆ ಏನೋ ಒಂಚೂರು ಕೆಟ್ಟು ನಿಂತುಕೊಳ್ಬೋದು.
ಹ್ಮ್.
ಹಾಗೆ ಬದುಕು ಕೂಡ ತುಂಬ ಚೆನ್ನಾಗಿ ಏನೋ ರಿಪೇರಿಗೆ ಬರದಂಗೆ ನಡೆಯುವ ಗಾಡಿ ಜಗತ್ತಲ್ಲಿ ಯಾವುದೂ ಇಲ್ಲ. ಹಂಗೆ ಬದುಕು ಕೂಡ, ಮನೆ ತಗೊಂಡಿದ್ದೀರಿ, ಹೊಸ ರಿಸ್ಕ್ ತಗೊಂಡಿದ್ದೀರಿ, ಹೌದಲ್ಲ?
ಹೌದು.
ಮನೆ ತಗೊಳ್ಳೋದು ಅಂದರೆ ಅದು ಸುಲಭ ಅಲ್ಲ.
ಹೌದು ಗುರುಗಳೇ.
ಸೊ ನಿಮಗೆ ಈಗ ಸುಮ್ಮನೆ ನೀವು ಹಳೆ ಮನೇಲಿ ಇದ್ದಿದ್ರು ಏನು ತೊಂದರೆ ಇರ್ತಿರ್ಲಿಲ್ಲ, ತಗೊಂಡಿದ್ದೀರಿ,
ಹಳೇದೇ ಮ- ಹೌದು.
ಅದರ ತಕ್ಕಂಗೆ ಜವಾಬ್ದಾರಿ, ಅದರ ತಕ್ಕಂಗೆ ಏನೋ ಒಂದಷ್ಟು ಆತಂಕಗಳು, ಭಯಗಳು ಜೊತೆಲಿ. ಅಂದರೆ ಯಾವುದೇ ಲೋಕದ ಇಂದ್ರಿಯ ಸುಖದ ವಸ್ತುಗಳನ್ನು ಅಥವಾ ಅನಾತ್ಮ ವಸ್ತುಗಳು ಅಂತ ಕರಿತೀವಿ, ಮನೆ, ಆಸ್ತಿ, ಬಂಗ್ಲೆ, ಏನೋ ಒಂದು ಖರೀದಿ ಮಾಡಿದಾಗ ಜೊತೆ ಜೊತೆಯಲ್ಲೇ ದುಃಖವೂ ಕೂಡ ಗಿಫ್ಟಾಗಿ ಬಂದಿರೋದು. ದುಃಖ ಅಂದರೆ ಏನೋ ಹೊತ್ಕೊಂಡು ಹೋಗುವಂಥದ್ದು ಅಲ್ಲದೆ ಹೋದರೂ ಮೊದಲಿಗಿಂತ ಯಾಕೋ ಸ್ವಲ್ಪ ಅಷ್ಟು ನಿರಾಳತೆ ಇರಲ್ಲ
ಹೌದು ಗುರುಗಳೇ.
ಅಲ್ವಾ?
ಹೌದು ಗುರುಗಳೇ.
ನೀವು ಈಗ ಇನ್ನೂ ಇನ್ನೊಂದಷ್ಟು ಸಾಲ ಮಾಡಿ ಒಂದು ಕಾರ್ ತಗೊಳ್ಳಿ, ಒಂದು ಏನೋ ತಾರ್ ತಗೊಳ್ಳಿ, ಅಥವಾ ಇನ್ನೇನೋ ಒಂದು ದೊಡ್ಡ ಗಾಡಿನ ತಗೊಳ್ಳಿ, ಮೇಲ್ ಜನರಿಗೆ ನೀವು ಸಿರಿವಂತರಾಗಿ ಕಂಡರೂ ಕೂಡ ಒಳಗಡೆ ನೀವು ಹೆಚ್ಚು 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 ಕೊಂಡುಕೊಳ್ತಾ ಹೋದಷ್ಟು ನಿಮಗೆ ಇಲ್ದವನಿಗೆ ತಗೊಳ್ಬೇಕು ಅನ್ನೋ ಭಯ, ತಗೊಂಡಿರೋವನಿಗೆ ಇ ಎಮ್ ಐ ಕಟ್ಟಬೇಕು ಅಥವಾ ಅದನ್ನ ರಕ್ಷಣೆ ಮಾಡಿಕೊಳ್ಬೇಕು, ಏನೇನೋ ಆತಂಕಗಳು.
ಹೌದು.
ಹಾಗಂತ ಸುಮ್ಮನಿರ್ಲಿಕ್ಕೂ ಆಗಲ್ಲ. ಮನುಷ್ಯ ಜನ್ಮ ಆಸೆಗಳಿಗೆ ಕೊನೆ ಇಲ್ಲ. ಆದರೆ ನಮ್ಮ ಮಿತಿ, ಹೆಂಡತಿ, ಮಕ್ಕಳು ಇವರೆಲ್ಲರೂ ನಾಳೆ ದಿನ ಏನೋ ಕೆಟ್ಟು ಕೆಟ್ಟಗಾಲ ಬಂದು ಗುಡಿಸ್ಲಿಕ್ಕೆ ಬಂದರೂ ಅವ್ರು ನನ್ನ ಜೊತೆ ಚೆನ್ನಾಗಿ ಬದುಕುವಷ್ಟು ಹೊಂದಾಣಿಕೆಗಳನ್ನು ಹೆಂಡತಿ ಮಕ್ಕಳ ಜೊತೆ ನಾವು ಇಟ್ಕೊಳ್ಬೇಕು.
ಹೌದು. ಹೌದು. ಹೌದು.
ಸಿ, ಎಲ್ಲವೂ ಚೆನ್ನಾಗಿದ್ದ ಕಾಲ ಯಾರ್ದೂ ಇಲ್ಲ ಈ ಜಗತ್ತಲ್ಲಿ. ನೋಡ್ತಿರಲಿಲ್ಲ ಇವತ್ತು ದೊಡ್ಡ ದೊಡ್ಡವ್ರನ್ನೇ ನೋಡಿ,
ಹೌದು ಗುರುಗಳೇ.
ಅವರಾಗೆ ತಂದುಕೊಂಡಿದ್ದೊಂದಷ್ಟು, ವಿಧಿಯ ನಿಯಮಾನುಸಾರ ಬದುಕಲ್ಲಿ ಬಂದ ಕಷ್ಟಗಳು ಇನ್ನೊಂದಷ್ಟು. ನಿಮ್ಮದಾದರೂ ಅಷ್ಟೇ ಪರವಾಗಿಲ್ಲ, ನೀವು ಏನೋ ಒಂದು ಕೆಟ್ಟ ದಾರಿ ಹಿಡ್ದಿಲ್ಲ, ಕೆಟ್ಟ ಚಟಗಳಿಲ್ಲ, ಕೆಟ್ಟದಿಂಥದ್ದೇ ಅಂಥದ್ದೇನೋ ಇದ್ರೆ ತಿದ್ದುಕೊಳ್ಳಿ. ಆದರೆ ಅದು ಯಾವುದೂ ಇಲ್ಲದೆಯೂ ನೀವು ಧರ್ಮವಾಗಿ ಬದುಕಿಯೂ ಕಷ್ಟಗಳು ಬಂದವೆ ಅಂದರೆ ಅವು ಪರೀಕ್ಷೆ, ತುಂಬ ದಿನ ಯಾವ ಇರಲ್ಲ ಅಲ್ವಾ?
ಹ.
ಆದರೆ ಆ ಪರೀಕ್ಷೆ ಅಲ್ಲದೇ ನಿಮ್ಮದೇ ಯಾವುದೋ ಚಟ, ನಿಮ್ಮದೇ ಯಾವುದೋ ಜೂಜಾಟ, ನಿಮ್ಮದೇ ಯಾವುದೋ ಕೆಟ್ಟ ಬುದ್ಧಿ, ಕೆಟ್ಟ ಗುಣ ಅಥವಾ ಕೆಟ್ಟ ವ್ಯಸನ ಇಂಥದ್ದೇನೋ ಇದ್ದರೆ ನನ್ನ ಅನ್ನ ಹಾಂ ಇದ್ದರೂ ಇಲ್ಲದೆ ಹೋದರೂ ಕಷ್ಟಗಳಿಗೆ ಏ ಇವನು ಒಳ್ಳೆ ಮನುಷ್ಯಪ್ಪ, ನಾನು ಇವನ ಹತ್ರ ಹೋಗಬಾರ್ದು ಅಂತ ಕಷ್ಟಗಳು ಹೇಳಲ್ಲ, ಅವ್ರಿಗೆ ಜಾಸ್ತಿ ಕಷ್ಟ.
ಇಲ್ಲ ಗುರುಗಳೇ, ಅದ್ಯಾವ್ದು ಇಲ್ಲ ಗುರುಗಳೇ. ಹೌದು ಗುರುಗಳೇ.
ಹಂಗೆ ನೀವು ಈ ಸಮಯದಲ್ಲಿ ಕುಗ್ಗುವುದು ಬೇಡ, ಪರವಾಗಿಲ್ವ, ನಿಮಗೊಂದು ಕೆಲಸ ಇದೆ, ಅದನ್ನು ಮಾಡ್ಕೊಂಡು ಜೀವನ ಮಾಡ್ತಿದ್ದೀರಿ. ನಿಮ್ಮ ಕೆಲಸದಿಂದ ಬರೋ ಸ್ಯಾಲ್ರಿಯಲ್ಲಿ ಇ ಎಮ್ ಐ ಕಟ್ಟೋ ಶಕ್ತಿ ನಿಮಗೆ ಇರ್ಬೋದು. ಈ ಕಡೆ ಬೇರೆ ನೀವೇನು ಸಪ್ರೇಟ್ ಒಂದೆರಡು ಗಾಡಿ ಇಟ್ಕೊಂಡು ಏನೋ ವ್ಯವಹಾರ ಮಾಡ್ತಿದ್ದೀರಿ, ಹೌದಲ್ಲ?
ಹೌದು ಗುರುಗಳೇ.
ಅದು ಸ್ವಲ್ಪ ಯಾಕೋ ಕಡಿಮೆ ಆಯಿತು ಅಥವಾ ಯಾಕೋ ಸ್ವಲ್ಪ ನಿಂತಿದೆ ಅಥವಾ ಏನೋ ಆಮೆ ಗತಿ ಆಗಿದೆ ಅನ್ನೋದಷ್ಟೇ ನಿಮ್ಮ ದುಃಖ, ಹೌದಲ್ವಾ?
ಹೌದು ಗುರುಗಳೇ.
ಹಾಗಾಗಿ ಅಂದರೆ ನೀ
ಅದ್ ಗುರುಗಳೇ, ಅದ್ರಿಂದಲೇ ಪ್ರಾಬ್ಲಮ್, ಕಂತ್ ಕಟ್ಟಕ್ ಆಯ್ತಿಲ್ಲ, ಗಾಡಿ ಆಕ್ಸಿಡೆಂಟ್ ಆಯ್ತಿರೋದು. ಮತ್ತೆ ವೆಹಿಕಲ್ ಓಡ್ದಲೆ ಕಂತ್ ಕಟ್ಟಕ್ ಆಯ್ತಿಲ್ಲ, ಸಾಲದ ಮೇಲೆ ಸಾಲ ಮಾಡ್ಕೊಂಡು ತುಂಬಾ ತುಂಬಾನೇ ಚಿಂತೆ ಮಾಡ್ತಾರೆ ಗುರುಗಳೇ.
ಯಾವುದರಿಂದ ಯಾವುದರಿಂದ
ಮನೆ ಬಗ್ಗೆ ಮತ್ತೆ ಅವ್ರ ಮನ್ಸಲ್ಲಿ ಮೈಂಡೇ ಒಂಥರ ಆಗ್ಬಿಟ್ಟಿದೆ, ಒಂಥರ ಮೈಂಡ್ ಸೆಟ್ ಅವರು ಒಂಥರ ಯಾರ್ ಕುಟು ಮಾತಾಡಲ್ಲ, ಬೆರೆಯಲ್ಲ, ಒಂದ್ ಮಕ್ಳ ಜೊತೆನೂ ಮಾತಾಡಲ್ಲ, ನಮ್ ಕುಟು ಮಾತಾಡಲ್ಲ. ಮೈಂಡ್ ಅಲ್ಲಿ ಅದ್ನೇ ಇಟ್ಕೊಬಿಟ್ಟು ತಲೆಯಲ್ಲಿ ಏನೇನೋ ತುಂಬ್ಕೊಬಿಟ್ಟಾರೆ ಗುರುಗಳೇ.
ಅಂದರೆ ಈಗ ನೀವು ಸ್ವಂತ ಮಾಡಿರೋ ಗಾಡಿ ಆಕ್ಸಿಡೆಂಟ್ ಆಯಿತಾ?
ಹೌದು ಗುರುಗಳೇ, ಒಂದ್ ಗಾಡಿ ಆಕ್ಸಿಡೆಂಟ್ ಐತೆ, ಇನ್ ಎರಡು ಓಡ್ತಾ ಇದ್ದಾವೆ. ಅವು ಸರಿಯಾಗಿ ಓಡ್ತಾ ಇಲ್ಲ, ಕಂತ್ ಕಟ್ಟಕ್ ಆಯ್ತಾ ಇಲ್ಲ ಇವ್ರ ಕೈಲಿ.
ಹ್ಞೂ
ಸಾಲದ ಮೇಲೆ ಸಾಲ ಮಾಡಿ ಕಂತ್ ಕಟ್ತಾರೆ.
ಹ್ಞೂ ಹ್ಞೂ
ಅದ್ರಿಂದಲೇ ಪ್ರಾಬ್ಲಮ್ ಐತೆ ಇರೋದು ಈಗ. ಮತ್ತೆ ಜಮೀನಲ್ಲೂ ಗುರುಗಳೇ, ನಮ್ಗೆ ಈ ಮನೆ ತಗೊಂಡು ಎರಡೂವರೆ ಎರಡೂವರೆ ವರ್ಷ ಆಯ್ತು.
ಹ್ಞೂ
ಮನೆ ತಗೊಂಡ್ರು ಇವಾಗ ಮನೆ ತಗೊಂಡ್ ತೊಟ್ಟಿಂದಾನು ಪ್ರಾಬ್ಲಮ್ ಮೇಲ್ ಪ್ರಾಬ್ಲಮ್. ಜಮೀನಿಗೆ ಪೈರು ನಾವ್ ಯಾವತ್ತು ಪೈರಲ್ಲಿ ಲಾಸ್ ಆಯ್ತು ಅನ್ನೋದೇ ಇತ್ತಿಲ್ಲ.
ಹ್ಞೂ
ಅದ್ರಲ್ಲೂ ಪೈರಲ್ಲೂ ತುಂಬಾನೇ ಲಾಸು, ಏನ್ ಹಾಕಿದ್ರು ಕೈ ಹತ್ತೆ ಇಲ್ಲ.
ಹ್ಞೂ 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 ಹ್ಞೂ
ಹಂಗಾಗ್ಬಿಟ್ಟೈತೆ ನಮ್ಗೆ ಜೀವನ ಅದೇ.
ಇರ್ಲವ ಇರ್ಲವ. ಅಂದರೆ ಈಗ ನಿಮ್ಮ ಅರ್ಥ ಮನೆ ತಾಂಡ ಮೇಲೆ ಹಣೆ ಬರಕಿಡ್ತು ಅಂತಲ್ಲ? ಆ
ಹೌದು, ಮನೆ ತಗೊಂಡ್ಮೇಲೆ ಸ್ವಲ್ಪ ಪ್ರಾಬ್ಲಮ್ ಜಾಸ್ತಿ ಆಗಿರೋದು.
ಮತ್ತೇನು ಮನೆ ಮಾರಬೇಕಾ ನೀವು?
ಅದನ್ನೇ ಈಗ ಈ ಕೇಳಿದ್ರೆ ಬೇರೆ ಕಡೆ ಎಲ್ಲ ಕೇಳೋದಕ್ಕೆ ಏನ್ ತೊಂದ್ರೆ ಇಲ್ಲ, ಮನೆದೇನು ತೊಂದ್ರೆ ಇಲ್ಲ. ಆ ಬೇರೆಯವ್ರದ್ದು ದೃಷ್ಟಿ ಇದೆ ನಿಮ್ಗೆ, ಹಂಗೆ ಹಿಂಗೆ ಅಂತ ಹೇಳ್ತಾರೆ, ಮಾಡ್ಸ್ಯಾರೆ ಹಂಗೆ ಹಿಂಗೆ ಅಂತ ಹೇಳ್ತಾರೆ.
ನೋಡಬ್ಬ, ಆಯ್ತವ. ಈಗ ಮನೆ ಅನ್ನೋದು ಸ್ಥಿರಾಸ್ತಿ ಅಂದರೆ ಅದು ಯಾವ
ಅದು ಗುರುಗಳೇ, ಈ ಮನೆ ಇದು ಹಂಚಿನ ಮನೆ, ನಲ್ವತ್ತು ವರ್ಷ ಐತೆ ಕಟ್ಟಿ, ಅಂದ್ರೆ ಗೌರ್ಮೆಂಟ್ ಇಂದ ಅಲರ್ಟ್ ಆಗಿದ್ದು.
ಹ್ಞೂ
ಅದಕ್ಕೆ ಪೂಜೆ ಪುರಸ್ಕಾರ ಏನು ಮಾಡಿ ಇದ್ ಮಾಡಿಲ್ಲ. ಇದಕ್ಕೆ ನಾವು ಬಂದ್ಮೇಲೆ ಮಾಡಿಸ್ಕೊಂಡು ಮನೆ ಬರ್ಬೇಕಾರೆ ಹೋಮ ಸುಡ್ಸಿ ಎಲ್ಲಾನು ಪೂಜೆ ನಾ ನಾಲ್ಕ್ ಮೂಲಿಗುವೆ ಇದ್ ಮಾಡ್ಸಿ ಪೂಜೆ ಎಲ್ಲಾನು ಮಾಡಿಸ್ಕೊಂಡು ನಾವ್ ಬಂದ್ಮೇಲೆ ಅದ್ ಮಾಡ್ಸಿದ್ರು ನಮ್ಗೆ ಏನು ಪ್ರಯೋಜನ ಆಯ್ತಾ ಇಲ್ಲ. ಪೂಜೆ ಎಲ್ಲ ನಾ ಬೆಳಗ್ಗೆ ನಾವು ಬೇಗ ಎದ್ದು ಪೂಜೆ ಮಾಡೋದು, ರಾಯರ್ ನೆನ್ಕೊಳ್ಳೋದು, ಪ್ರತಿ ದಿನ ಪೂಜೆ ಮಾಡ್ತೀವಿ ಗುರುಗಳೇ ತಪ್ಪದಂಗೆ.
ಈಗ ನೋಡವ್ವ, ಈಗ ಆಕ್ಸಿಡೆಂಟ್ ಆದ ಗಾಡಿ ಡ್ರೈವರ್ ನಿಮ್ಮ ಯಜಮಾನರಾಗಿದ್ದರು, ಬೇರೆಯವರಾಗಿದ್ದರು?
ಬೇರೆಯವರು ಬೇರೆ ಡ್ರೈವರ್ ಬಿಟ್ಟಿದ್ದು.
ಹಾಂ, ಅಂದರೆ ಅವನಿಗೆ ಪೂಜೆ ಮಾಡಿಸ್ಬೇಕು ನೀವೀಗ.
ಅವ್ನ್ ಬಿಟ್ಬಿಟ್ಟು ಹೋದ, ಮಾಡ್ಬಿಟ್ ಬಿಟ್ಬಿಟ್ಟು ಹೋದ.
ಹಾಂ, ಈಗ ನೋಡವ್ವ, ಅದು ಸುಮ್ಮನೆ ಹೇಳಿದೆ ನಾನು. ಅವನು ಯಾರು ಆ ಗಾಡಿಯನ್ನು ಚಲಾವಣೆ ಚ ಸಾರಥಿಯಾಗಿದ್ದಾನೋ ಅಥವಾ ಯಾರು ನಡೆಸ್ತಿದ್ದಾನೋ, ನೀವು ಓನರ್ ಆಗಿರ್ಬೋದು, ನೀವು ನಂಬಿಕೆ ಇಟ್ಟು ಕೊಟ್ಟಿರ್ಬೋದು, ಅಲ್ಲೇನೋ ಒಂದಷ್ಟು ಗೊಂದಲ ಅಥವಾ ಅವನು ಸ್ವಲ್ಪ ಹಣೆ ಬರದಲ್ಲಿ ಅಥವಾ ಅವನು ಆ ದಿನ ಏನೋ ಎಡವಟ್ಟಿತ್ತು, ಬಟ್ ಅದರ ಓನರ್ ಆದ ನಿಮಗೂ ಅದರಲ್ಲಿ ಪಾಲಿದೆ. ಅಂದರೆ ಆ ದುಃಖದಲ್ಲಿ ಆ ದುಃಖ ನಿಮ್ಮದೇ ಆಗಿದೆ, ಬೇರೇನೂ ಅಲ್ಲ ಅಲ್ವಾ?
ಹ್ಮ್ ಹ್ಮ್
ಇಲ್ಲಿ ಮನೆಯನ್ನು ಕಷ್ಟಪಟ್ಟು ತಗೊಂಡಿದ್ದೀರಿ. ಸಿ ಪೂಜೆ ಪುನಸ್ಕಾರ ನೋಡುವ, ಇದರಿಂದ ಆಚೆಗೊಂದು ಇನ್ನೊಂದು ದೊಡ್ಡ ಸತ್ಯ ಇದೆಯವ. ಎಲ್ಲಿವರೆಗೂ ಇದರಿಂದಲೇ ನಮಗಿಷ್ಟೆಲ್ಲ ಆಗ್ತಿದೆ ಅಂತ ನೀವು ಎಲ್ಲಿವರೆಗೂ ಅಂದ್ಕೊಳ್ತೀರೋ, ನಾಳೆ ಆಗೋ ಎಲ್ಲ ಚಿಕ್ಕ ಪುಟ್ಟ ತಪ್ಪುಗಳಿಗೂ ಅದಕ್ಕೆ ತಲೆ ಕಟ್ತೀರ. ನೀವು ಮೊದಲು ಈ ಬುದ್ಧಿಯನ್ನು ಬಿಡಬೇಕು. ನೋಡುವ, ನಾನು ಹೇಳ್ತೇನೆ, ನೀವು ಇಲ್ಲಿಂದ ಇನ್ನು ಎಲ್ಲಿಗೆ ಹೋದರೂ ಕೂಡ ನೀವೊಬ್ಬರು ಸರಿಯಾದ ಡ್ರೈವರನ್ನು ನೇಮಿಸ್ಕೊಂಡು, ಆಯ್ತಪ್ಪ ಮೂರಿದ್ದೋ ಮೂರಿದ್ದೋ ಜಾಗದಲ್ಲಿ ಎರಡಿದ್ದಾವೆ, ಅದನ್ನು ನಿಭಾಯಿಸ್ಕೊಂಡು ಹೋಗೋಣ ಅಂದರೆ ನೀವು ಈ ಮಟ್ಟಿಗೆ ಒಂದಷ್ಟು ಕ ಏನು ಜ್ಞಾನದ ದೃಷ್ಟಿಯಿಂದ ಪರಿಹಾರ ಮಾರ್ಗವನ್ನು ಹುಡುಕಿದ್ರೆ ನಿಮಗೆ ದಾರಿ ಕಾಣುತ್ತೆ. ಹೌದಪ್ಪ, ನಾನು ನಮ್ಮ ಹಾಸಿಗೆ ಇದ್ದಷ್ಟು ಚಾ ಕಾಲು ಚಾಚೋಣ, ನಮಗೆ ಇಷ್ಟು ಶಕ್ತಿ ಇದೆ, ನಾವು ಇಷ್ಟೇ ಮಾಡ್ಕೊಂಡು ಹೋಗೋಣ, ಮುಂದೆ ನೋಡ್ಕೊಳ್ಳೋಣ. ಯಾಕಂದರೆ ಯಾವುದೋ ಒಂದು ನಷ್ಟ ಆದರೆ ನಮಗದನ್ನು ತುಂಬುವಷ್ಟು ಶಕ್ತಿ ಇಲ್ಲ ಅಂದರೆ ನಾವು ಅದನ್ನು ಮಾಡಬಾರ್ದು, ಹೌದಲ್ಲ?
ಹ್ಮ್.
ಅಂದರೆ ಏನೋ ಆಯ್ತಪ್ಪ, ಈಗ ಒಬ್ಬರು ಡ್ರೈವರ್ ಕಟ್ ಕಳಿಸ್ತೀರಿ, ಎಲ್ಲ ಕಡೆ ನಾವೇ ಹೋಗ್ಲಿಕ್ಕಾಗಲ್ಲ, ಅವನು ನಿಮ್ಮ ಜವಾಬ್ದಾರಿಯಷ್ಟು ಅವನಿಗೆ ಜವಾಬ್ದಾರಿ ಇತ್ತೋ ಇರಲಿಲ್ವೋ, ಅಥವಾ ಅಲ್ಲಿ ಏನಾಯಿತೋ, ಏನೋ ಒಂದು ಕೆಟ್ಟರೆ, ಏನೋ ಒಂದು ಚೆನ್ನಾಗಿ ಹೋದವನು ವಾಪಸ್ ಬರಲಿಲ್ಲ, ಅಥವಾ ಚೆನ್ನಾಗಿ ಹೋದ ಗಾಡಿ ವಾಪಸ್ಸು ಚೆನ್ನಾಗಿ ಬರಲಿಲ್ಲ, ಎಲ್ಲ ಕೆಟ್ಟು ಬಂತು ಅಥವಾ ಎಲ್ಲ ಹಾಳಾಗಿ ಬಂತು ಅಂದಾಗ ನನಗೆ ನೆಕ್ಸ್ಟು ಒಬ್ಬನನ್ನು ಕೆಲಸಕ್ಕೆ ತಗೊಳ್ಬೇಕಾದ್ರೆ ಅಥವಾ ಒಬ್ಬ ಡ್ರೈವರನ್ನು ಕಳಿಸ್ಕೊಡ್ಬೇಕಾದ್ರೆ ನಾನು ಅವನಿಗೆ ಒಳ್ಳೆಯದು ಕೆಟ್ಟದ್ದೆಲ್ಲ ಹೇಳಿ ಒಳ್ಳೆಯವರನ್ನು ತಗೊಳ್ಬೇಕು.
ಹ್ಮ್.
ಇಲ್ಲ ಅದನ್ನು ಮೀರಿಯೂ ಏನೋ ಕೆಡುಕಾಯಿತು ಅಂದಾಗ ಆಯ್ತಪ್ಪ ನಮ್ಗೆ ಯಾಕೋ ಮೂರು ಆಗ ಬರ್ತಿಲ್ಲ, ನಾವು ಎರಡರಲ್ಲೇ ಮಾಡ್ಕೊಂಡು ಹೋಗೋಣ, ಎರಡರಲ್ಲಿ ಚೆನ್ನಾಗಿ ದುಡಿದು ಆಮೇಲೆ ಮೂರನೇದಕ್ಕೆ ಶಕ್ತಿ ತಗೊಳ್ಳೋಣ. ಅಂದರೆ ನೀವು ಹೇಗೆ ಯೋಚಿಸಬೇಕೇ ಹೊರತು ಈಗ ಆಗಿರೋ ಗುಂಡಿಯನ್ನು ಹೇಗೆ ಮುಚ್ಚಬೇಕು, ನಾವೀಗ ಹೇಗೆ ಮೇಲೆದ್ದು ಬರಬೇಕು, ಅದು ಬಿಟ್ಟು ನೀವು ಮನೆಯನ್ನು ಓ ಮನೆಗೆ ಬಂದಮೇಲೆ ಹಿಂಗಾಯಿತು ಹಿಂಗಾಯಿತು ಇಲ್ಲವ. ನನ್ನ ನನ್ನ ಕೇಳಿದ್ರೆ ಅಥವಾ ನನ್ನ ಜ್ಞಾನದಲ್ಲಿ ಹೇಳ್ತೀನಿ, ಮನೆಯಿಂದ ಅಲ್ಲ, ಇದು ನಿಮ್ಮ ಮನಸ್ಸುಗಳಿಂದ ಸರಿ ಹೋಗಬೇಕಾದ ವಿಚಾರ.
ಹ್ಮ್. ಹ್ಮ್.
ಪರವಾಗಿಲ್ಲ, ಎಲ್ಲೂ ಬೀಳದೆ ಎಲ್ಲೂ ಕಷ್ಟ ನಷ್ಟಗಳಿಗೆ ಒಳಗಾಗದೆ ಗೆದ್ದವನು ಬದುಕಿದವನು ಯಾರೂ ಇಲ್ಲವ ಇಲ್ಲಿ.
ಹ್ಮ್. ಹ್ಮ್.
ನಾನು ಅದನ್ನು ಅವ್ರಿಗೂ ಕೇಳಿದೆ, ಆರು ತಿಂಗಳು ಮುಂಚೆ ಚೆನ್ನಾಗಿದ್ರು? ಹಾಂ ಚೆನ್ನಾಗಿದ್ದು. ಅದು ಹೇಗೆಂದರೆ ಕಾಗೆ ಕೂರೋದು ಒಂದೇ, ಕೊಂಬೆ ಮುರಿಯೋದು ಒಂದೇ ಅನ್ನಂಗೆ ಮನೆ ತಾಂಡಿದ್ದು ಆಮೇಲೆ ಒಂದಷ್ಟು ಏಳಿಗೆ ಆಗದೆ ಇದ್ದಿದ್ದು ಎಲ್ಲವೂ ನಮ್ಗೆ ಹಂಗೆ ಅನಿಸುತ್ತೆ.
ಹ್ಮ್.
ಏನು ತೊಂದರೆ ಇಲ್ಲ, ಮನೆ ಮಕ್ಕಳು ಮನೇಲಿದ್ದಾರೆ, ಗಂಡ ಹೆಂಡತಿ ನೀವೆಲ್ಲ ಜೀವಂತವಾಗಿದ್ದೀರಿ, ಅಷ್ಟು ಇಷ್ಟು ಆರೋಗ್ಯ ಇದೆ, ವಸ್ತುಗಳಿಗೆ ಸಮಸ್ಯೆ ಆಗೇ ಆಗುತ್ತೆ.
ಹ್ಮ್.
ನಷ್ಟ ಅನ್ನೋದು, ಕಷ್ಟ ಅನ್ನೋದು ನಿಮಗೆ ಮಾತ್ರ ಅಲ್ಲ, ನಿಮ್ಮ ಪಕ್ಕದ ಮನೆಯವ್ರಿಗೂ ಇದೆ, ಈ ಕಡೆಯವ್ರಿಗೂ ಇದೆ, ಮುಂದ್ಲವ್ರಿಗೂ ಇದೆ, ಎಲ್ಲರಿಗೂ ಇದೆ. ಆದರೆ ನೀವು ಚೆನ್ನಾಗಿ ಇಷ್ಟು ದಿನ ಭಗವಂತ ಇಟ್ಟಿದ್ದ ಮೂ ಒಂದು ಒಳ್ಳೆ ಜಾಬ್ ಕೊಟ್ಟಿದ್ದಾನೆ, ಸರ್ಕಾರಿ ಕೆಲಸ, ಈ ಕಡೆ ಮೂರು ಗಾಡಿಯನ್ನು ತೆಗೆದುಕೊಳ್ಳೋ ಶಕ್ತಿ ಕೊಟ್ಟಿದ್ದಾನೆ.
ಹ್ಮ್. ಹ್ಮ್.
ಈ ಮದುವೆ ಏನೋ ಆಯ್ತಪ್ಪ, ಇದು ಏನು ದೇವಾನ್ ದೇವತೆಗಳಿಗೂ ಎಲ್ಲವೂ ಚೆನ್ನಾಗಿ ಹೋಗಿದ್ದಿಲ್ಲ, ಅವ್ರಿಗೂ ಏನೋ ಕಷ್ಟಗಳು ಬಂತು. ಹಂಗೆ ನಿಮಗೆ ಊರಲ್ಲಿ ಯಾರಿಗೂ ಇಲ್ಲದ ಅಷ್ಟೋ ಎಷ್ಟೋ ಶಕ್ತಿಯನ್ನು ನಿಮಗೆ ಕೊಟ್ಟಿದ್ದಾನೆ, ಅದು ಖುಷಿ ಪಡಬೇಕು. ಒಂದು ನಷ್ಟಕ್ಕೆ ನೀವು ಹೆಂಗೆ ಕೂತ್ಕೊಂಡ್ಬಿಟ್ರೆ? ಇಲ್ಲ ಇಲ್ಲ, ನೀವು ಯಾವ ಯಂತ್ರ ಕಟ್ಟಿಸ್ಕೊಂಬನ್ನಿ, ಯಾವ ತಡೆ ಓಡಿಸಿ, ಯಾವ ದೇವ್ರಿಗಾದ್ರೂ ಹೋಗಿ ಬನ್ನಿ, ನಿನ್ನ ಈ ಕಷ್ಟಪಟ್ಟು ತೆಗೆದುಕೊಂಡಿರೋ ಮನೆಯಿಂದ ನಿನಗೆ ಯಾವತ್ತೂ ಸಂಚಕಾರ ಇಲ್ಲವ್ವ.
ಹ್ಮ್.
ಹೌದು ಬಿಡು.
ಇದನ್ನು ನೀನು ಯಾವತ್ತೂ ತಿಳ್ಕೊ.
ಹ್ಮ್.
ನೀವು ಇನ್ನೊಂದು ಆರು ತಿಂಗಳು ಸಮಯ ತಗೊಳ್ಳಿ, ಹೀಗೆ ಇರಿ, ಸುಮ್ಮನೆ ಏನು ತೊಂದರೆ ಇಲ್ಲ.
ಹ್ಮ್.
ತುಂಬ ಗಾಬರಿ ಪಡ್ಕೊಂಡು ಅಲ್ಲಿ ಕೇಳೋದು, ಅಲ್ಲೊಂದು ಅವರು ಅಂತ ಹೇಳ್ತಾರೆ, ಇವರು ಅಂತ ಹೇಳ್ತಾರೆ, ಅವರು ಒಂದು ಹೇಳ್ತಾರೆ, ಏನು ಮಾಡಬೇಡವ.
ಹ್ಮ್.
ನಿನ್ನ ಮನೆ ದೇವರನ್ನು ನಂಬು, ಭಗವಂತ ಇದ್ದಾನೆ.
ಹ್ಮ್.
ಹಂಗಿರೋದಕ್ಕೆ ನೀವೆಲ್ಲ ಇನ್ನೂ ಚೆನ್ನಾಗಿದ್ದೀರಿ.
ಹಣ ನಷ್ಟವಲ್ಲವ. ಈ ನಿಮ್ಮಲ್ಲೇ ಯಾರೋ ಒಬ್ಬರು ವರ್ಷಾನುಗಟ್ಲೆ ತಿಂಗಳಾನುಗಟ್ಲೆ I C ಯುನಲ್ಲಿ ಕೂತ್ಕೊಳ್ಳೋ ಪರಿಸ್ಥಿತಿ ಬಂದಿಲ್ಲ ತಾನೆ?
ಇಲ್ಲ ಗುರುಗಳೇ.
ಇಲ್ಲ ಗುರುಗಳ, ಚೆನ್ನಾಗಿದೀವಿ ನೆಮ್ಮದಿ ಸಂಸಾರದಲ್ಲಿ.
ನೀವು ಚೆನ್ನಾಗಿರ್ತೀರಾ, ನೀವು ಚೆನ್ನಾಗಿರ್ತೀರಾ. ಆದರೆ ಇದನ್ನು ಮನೋರೋಗ ಮಾಡಿಕೊಂಡ್ರೋ ಕೆಡ್ತೀರಾ ಒಬ್ಬರು, ಆಯ್ತಲ್ಲ? ಇದೇನೂ ಇಲ್ಲ, ಒಂದು ಗಾಡಿ ಹೋಗಿದೆ, ಏನೋ ಏನೋ ದೊಡ್ಡದಾಗೋ ಜಾಗದಲ್ಲಿ ಚಿಕ್ಕದಾಗಿದೆ, ಏನೋ ವಸ್ತು ಹಾಳಾಗಿದೆ, ವ್ಯಕ್ತಿ ಹೋಗಿದ್ರೆ ಏನು ಕತೆ ನಿಮ್ಮದು?
ಹೌದು ಗುರುಗಳೇ. ಹೌದು ಗುರು.
ಯಾರಿಗೂ ಏನೂ ಆಗಿಲ್ಲ ಅದು ಗಾಡಿ ಮತ್
ಅದು ಬೇಡ ದೊಡ್ಡ. ಅದಕ್ಕೆ ನಮ್ಮ ಹಿರಿಯರೊಬ್ಬರು ಹೇಳೋರು, ಅಪ್ಪ ನೀವು ಗಾಡಿ ವೆಹಿಕಲ್ ಗಾಡಿ ತಗೊಂಡು ಮನೆಯಿಂದ ಹೊರಡಬೇಕಾದ್ರೆ ನೀವು ಇನ್ನೇನು ಹೊರಡಬೇಕು ಅಂದಾಗ ಮನೆಯಲ್ಲಿ ಅಯ್ಯೋ ಪಂಚರ್ ಆಗ್ಬಿಟ್ಟಿದೆ ಅಂದಾಗ ದೇವ್ರನ್ನೆಲ್ಲ ಅವ್ರಿವ್ರನ್ನೆಲ್ಲ ಬೈಕೊಂಬಿಡಿ, ಯಾಕಂದರೆ ರಸ್ತೆಯಲ್ಲಾಗಿದ್ರೆ ಏನಾಯ್ತಿತ್ತು ನಿಮ್ಮ ಕತೆ ಅಂತ.
ಹ್ಮ್.
ಅಂದರೆ ಅಲ್ಲೆಲ್ಲೋ ರಸ್ತೆಯಲ್ಲಾಗಿ ಯಾರಿಗೋ ಗುದ್ದಿ ಸತ್ತೋಗೋದ್ರ ಬದಲು ಮನೆ ಹತ್ರನೇ ಆಗಿದೆ, ಹೆಂಗೋ ಪ್ರಿಕಾಷನ್ ಅಂದರೆ ಜಾಗ್ರತೆ ವಹಿಸ್ಲಿಕ್ಕೆ ಒಂದು ಕಾರಣ ಸಿಕ್ತು.
ಹೌದು ಗುರುಗಳೇ.
ಅದಕ್ಕೆ ನಾವು ಹೀಗೆ ಯೋಚಿಸಬೇಕು, ಹೌದಪ್ಪ ಯಾವುದು ಜೀವನ ಹೋಗಿದ್ರೆ ನಮ್ಮ ನಿವತ್ತ ನಮ್ಮ ಮೇಲೆಲ್ಲ ಕೇಸ್ ಹಾಕಿ ಎಷ್ಟು ಪರಿಹಾರ ಕೊಡಬೇಕಿತ್ತು ನೀವು?
ಹೌದು ಗುರು.
ಇಲ್ಲ ಇಲ್ಲ, ಅಷ್ಟಾಗೋ ಜಾಗದಲ್ಲಿ ಇಷ್ಟೇ ಆಗಿದೆ, ನಾವು ಸ್ವಲ್ಪ ಬುದ್ಧಿ ಕಲಿಬೇಕು.
ಹೌದು.
ಹಾಗಾಗಿ ಇನ್ನೂ ಒಂದು ವೆಹಿಕಲ್ ಮಾಡುವಷ್ಟು ಹಣ ನನ್ನ ಬಳಿನೇ ಇರಬೇಕು. ಏ ಬಿಡಪ್ಪ ಹಣ ಇದೆ ಅಂತ ಎಲ್ಲದಕ್ಕೂ ಏನೋ ಮಾಡೋದಲ್ಲ, ಯಾಕಂದರೆ ಒಂದು ಹೋದರೂ ಅಷ್ಟು ಹಣ ನನ್ನ ಹತ್ರ ಇದೆ ಅಂದರೆ ನಾನು ಅದನ್ನು ತುಂಬೋದು, ಹೌದಲ್ಲ?
ಹೌದು.
ಎರಡು ಗಾಡಿ ನಡೆಸ್ತಾ ಇರಬೇಕು, ಮೂರನೇ ಗಾಡಿ ನಡೆಸೋವಷ್ಟು ಈ ಹಣ ಹಣ ಇದೆ ಅದು ನಿನ್ನ ಜೇಬಲ್ಲೇ ಇರಬೇಕು. ಯಾಕಂದರೆ ಇರೋ ಎರಡು ಗಾಡಿಯಲ್ಲಿ ಯಾವುದೋ ತೊಂದರೆ ಆದರೂ ತಕ್ಷಣ ನಿನ್ನ ಜೇಬಲ್ಲಿ ಇರೋದು ಕೊಡ್ಬೋದು.
ಸರಿ ಗುರುಗಳೇ.
ನಾವೇನು ಮಾಡಿಬಿಡ್ತೀವಿ, ಏ ನಾಲ್ಕು ತಗೊಳ್ಳೋವಷ್ಟಿದೆ ನಾಲ್ಕನ್ನೂ ತಗೊಂಬಿಡು, ಜೇಬಲ್ಲಿ ಎಂಟು ಹಣಿಲ್ಲ, ಆ ನಾಲ್ಕರಲ್ಲಿ ಏನೋ ಒಂದು ಹೊಡೆತ ಕೊಡ್ತು, ಆಗ ಸಾಲ ಸೂಲ ಮಾಡೋದು.
ಗುರುಗಳೇ, ಇವ್ರ ಹೆಸರಿಗೆ ಗಾಡಿಗಳು ಆಗ್ ಬರುತ್ತಾ ಎರಡ್ಲ? ಇದ್ ತುಂಬಾನೇ ತಗಂತ ಲಾಸ್ ಆಗತೈತೆ ಯಾವಾಗ್ಲೂವೆ.
ಆಯಿತು, ಆದಷ್ಟು ಆಯಿತು, ಎರಡು ಎರಡು ಗಾಡೀಲಿ ನಡೆಸಿ ಆಯಿತಾ, ಎರಡರಲ್ಲಿ ನಡೆಸಿ.
ಬೇಡ ಅಂದ್ರೆ ಕೇಳಲ್ಲ. ಹ್ಮ್.
ಮತ್ತು ಮೂರನೇದು ಏನಾಯಿತು ಬಿಡಿ ಅದ. ನೋಡಿ ನೋಡಿ ನೀವು ದೊಡ್ಡವರಿದ್ದೀರಿ, ಮತ್ತು ನೀವು ಇಲ್ಲೆಲ್ಲ ಹೊರಗಡೆ ಕೆಲಸ ಮಾಡ್ತಾ ಇದ್ದೀರಿ. ಈ ಕೊರಗಲ್ಲಿ ನೀವು ಕೆಲಸದ ಕಡೆ ಏನೋ ವ್ಯತ್ಯಾಸ ಮಾಡಿಕೊಂಡ್ರೆ ಇರೋದು ಹೋಗುತ್ತಾ?
ಇಲ್ಲ ಗುರುಗಳೇ, ಅದೇನ್ ತೊಂದ್ರೆ ಇಲ್ಲ.
ಆಗಬಾರ್ದು, ಯಾವಾಗ ಆಗುತ್ತೋ ಗೊತ್ತಿಲ್ಲ ಅದು.
ಹೌದು.
ಆ ಜಾಗದಲ್ಲಿರೋ ನೀವು ಎಷ್ಟು ಉಲ್ಲಾಸಮಯವಾಗಿರಬೇಕು ಅಂದರೆ, ಯಾಕಂದರೆ ಮನುಷ್ಯನಿಗೆ ಮಧ್ಯದ
ಹಾ. ಹ್ಮ್. ಇಲ್ಲ ಗುರುಗಳೇ, ರಾತ್ರಿ ಹೊತ್ತು ನಾನ್ ನೈಟ್ ಸರ್ವಿಸ್ ಓಡೋದು, ಕೊಚ್ಚಿನ್ ರೂಟು ಸ್ಲೀಪರ್ ಬಸ್ಸು.
ಹ್ಞೂ
ನಾನು ಸಾಮಾನ್ಯ ಸಾಯಂಕಾಲ ನಿಮ್ದು ಶನಿವಾರ ಶಿಫ್ಟ್ ಅಲ್ಲೂ ನಾನು ಆ ಕಡೆಯಿಂದ ಈ ಕಡೆಯಿಂದ ಹೊರಡ್ತೀನಿ.
ಹ್ಞೂ
ಶನಿವಾರ ಎಂಟು ಇದು ಒಂಬತ್ತು ಗಂಟೆ ಬಿಡೋದು.
ಹ್ಞೂ
ಹೆಡ್ಫೋನ್ ಆನ್ ಮಾಡ್ಕಿ ಈಗ ಯಾಕೆಂದ್ರೆ ಏನ್ ತೊಂದ್ರೆ ಇಲ್ಲ. ನಿಮ್ದು ಏನಿದೆ ಪ್ರೋಗ್ರಾಮ್ ಹನ್ನೊಂದು ಗಂಟೆವರೆಗೂ ಕೇಳ್ತೇನೆ.
ಆಗಲಿ ನನ್ನ
ಮತ್ ಮತ್ತೆ ನೈಟ್ ಅಲ್ಲಿ ನಿದ್ದೆ ಬರುವಾಗ ನಿಮ್ದೊಂದು ಇದ ಹಾಕಿದ್ರೆ ಬೆಳಗು ನನಗೆ ನಿದ್ದೆನೆ ಬರಲ್ಲ.
ಆಯಿತು, ಇನ್ನು ಮುಂದೆ ನೀವು ಎರಡು ಹೊರಗಡೆ ಆಯಿತು, ಹೊರಗಡೆ ನೀವೇನು ಮಾಡ್ತಿದ್ದೀರಿ, ಅಲ್ಲಿ ಎರಡೇ ಗಾಡಿ ಓಡಿಸಿ.
ಪ್ರೋಗ್ರಾಮ್ ಪ್ರೋಗ್ರಾಮ್ ಪ್ರೋಗ್ರಾಮ್ಗಳು ಕೇಳ್ಕೊಂತ ನೈಟ್ ಅಲ್ಲಿ. ಹ್ಮ್
ಅಂದರೆ ಈಗೇನು ಎರಡು ಕೊಡಿ, ಮೂರನೇದು ಶಕ್ತಿ ಆದರೂ ಮೂರನೇದಕ್ಕೆ ಸದ್ಯಕ್ಕೆ ಹೋಗೋದು ಬೇಡಿ.
ಸರಿ ಗುರುಗಳೇ, ಆಯ್ತು. ಇಲ್ಲ ಇಲ್ಲ ಗುರುಗಳೇ.
ಮತ್ತು ನಿಮ್ಮ ಹೆಂಡತಿ ಮಕ್ಕಳಿಗೆ ನಿಮ್ಮ ಹೋದ ವಾಹನಕ್ಕಿಂತ ನೀವು ಮುಖ್ಯ, ನಿಮಗೆ ಅವರು ಮುಖ್ಯ, ಅವರಿಗೆ ನೀವು ಮುಖ್ಯ. ಎಷ್ಟು ಅನ್ಯೋನ್ಯವಾಗಿ ಬದುಕಬೇಕು ಅಂತ. ಯಾಕಂದರೆ ಈ ಕಾರ್ಯಕ್ರಮ ಕೇಳಿದಾಗ ನಿಮಗೆ ಹೆಂಡತಿ ಗೌರವಾನ್ವಿತವಾಗಿ ಇದ್ದಾರೆ, ಮಾತು ಕೇಳೋ ಮಕ್ಕಳಿದ್ದಾರೆ, ಒಳ್ಳೆ ಕೆಲಸ ಇದೆ, ಒಳ್ಳೆ ಏನು ಒಂದು ನಾಲ್ಕು ಕಾಸು ದುಡಿಯುವಷ್ಟು ಭಗವಂತ ವ್ಯವಸ್ಥೆ ಮಾಡಿಕೊಟ್ಟು, ಇಷ್ಟಕ್ಕೆ ನೀವು ಪುಣ್ಯವಂತರು ಅಂದ್ಕೊಳ್ಳಿ.
ಹೌದು
ಯಾಕಂದರೆ ನೀವು ಕತೆ ಕೇಳೋರಾಗಿ ನೋಡಿ ಎಂತೆಂಥವ್ರು ಇದ್ದಾರೆ ಇಲ್ಲಿ.
ಹೌದು ಗುರುಗಳೇ.
ಅಂದಮೇಲೆ ನೀವು ಹೋಗಿರುವ ಒಂದಕ್ಕೆ ಅಳುವುದರ ಬದಲು ಇರುವ ನಾಲ್ಕೈದಕ್ಕೆ ಖುಷಿ ಪಡಿ. ಆದರೆ ಇಲ್ಲೇನೋ ನಷ್ಟ ಆಗಿರಬೇಕು, ನನಗೆ ಅರ್ಥವಾಗುತ್ತೆ.
ಹೌದು
ಆದರೆ ಅದನ್ನು ಮೀರಿಸಿ, ಅದನ್ನು ಮೀರಿ ಎದ್ದೇಳುವ, ಮತ್ತೆ ಎದ್ದು ನಿಲ್ಲುವ ಶಕ್ತಿ ನಿಮಗಿದೆ.
ಹೌದು ಗುರು.
ಆದರೆ ಕೊರಗೋದ್ರಿಂದ ಏನೂ ಪ್ರಯೋಜನ ಆಗಲ್ಲ. ಅದೇ ಇನ್ನೊಂಚೂರು ರೋಗ ತರಿಸ್ಕೊಂಡು ನೀವು ಕೂತ್ಕೊಳ್ತೀರಷ್ಟೇ.
ಅದೇ.
ನೀವು ಗಟ್ಟಿಯಾಗಿರಿ, ನೀವು ಆರೋಗ್ಯವಾಗಿರಬೇಕು ಅಂದರೆ ನಿಮ್ಮ ಯೋಚನೆಗಳು, ನಿಮ್ಮ ಮನೆ ದೇವರನ್ನು ನಂಬಿ ಆ ಭಗವಂತ ನಿಮ್ಮನ್ನು ಇನ್ನೊಂದು ಐದರಿಂದ ಆರು ತಿಂಗಳ ಮೇಲೆ ಖಂಡಿತ ಮತ್ತೆ ಮಹಾ ಸಹಜ ಸ್ಥಿತಿಗೆ ತರ್ತಾನೆ. ತಂದರೂ ಮೂರನೇ ಗಾಡಿಗೆ ಹೋಗಬೇಡಿ, ಆಯಿತಾ?
ಆಯ್ತು ಗುರುಗಳೇ.
ನೀವು ಚೆನ್ನಾಗಿ ಆರೋಗ್ಯವಾಗಿ ನೋಡಿ. ನೀವು ನಾಲ್ಕು ಜನರನ್ನು ಅರ್ಜುನ ಕೃಷ್ಣ ಅರ್ಜುನನನ್ನು ಮುನ್ನಡೆಸಿದ ಹಾಗೆ ನೀವು ನಾಲ್ಕು ಜನ ನಿಮ್ಮನ್ನು ನಂಬಿ ರಾತ್ರೆಲ್ಲ ಮಲಗಿರ್ತಾರೆ ಒಳಗಡೆ ಅವರು, ಹೌದಲ್ಲ?
ಹೌದು ಗುರುಗಳೇ.
ನಿಮ್ಗೆ ಬಸ್ಗೆ ಹತ್ಬೇಕಾದ್ರೆ ಎಲ್ರಿ ಡ್ರೈವರೇ, ಎಲ್ರಿ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ತೆಗೀರಿ ಅಂತ ಒಬ್ಬರು ಕೇಳಲ್ಲ. ಯಾಕೆ? ಒಂದು ನಂಬಿಕೆ, ಏ ನಮ್ಮನ್ನು ತಾಂಡಾಗ ಅಲ್ಲಿಗೆ ಬಿಡ್ತಾರೆ ಅಂತ.
ಹೌದು ಗುರುಗಳೇ.
ಆ ನಂಬಿಕೆ ಹೇಗೆ ಜನರು ಇಟ್ಟು ನಿಮ್ಮ ಮೇಲೆ ಆ ಬಸ್ಸಿಗೆ ಹತ್ತುತ್ತಾರೋ ಅದೇ ನಂಬಿಕೆಯನ್ನು ನೀವು ಭಗವಂತನ ಮೇಲೆ ಇಟ್ಟು, ಆಗಲಪ್ಪ ಒಂದೇನೋ ತೊಂದರೆ ಆಯಿತು ಪರವಾಗಿಲ್ಲ, ಯಾಕೆ ಇಷ್ಟು ದಿನ ನನ್ನನ್ನು ಚೆನ್ನಾಗೇ ತಂದಿದ್ದೀಯಾ, ನಮ್ಮೂರಲ್ಲಿ ಎಷ್ಟೋ ಜನಕ್ಕಿಲ್ಲದ ಭಾಗ್ಯ ನನಗೆ ಕೊಟ್ಟಿದ್ದೀಯ ನೀನು.
ಹೌದು ಹೌದು ಗುರುಗಳೇ.
ಯಾರು ಇರುವುದಕ್ಕೆ ಸದಾ ಪ್ರತಿದಿನ ಬೆಳಗ್ಗೆ ಗಂಧದ ಕಡ್ಡಿ ಹಚ್ಚಿ ದೇವ್ರ ಮನೆಯಲ್ಲಿ ಕೂತ್ಕೊಂಡಾಗ ಅಥವಾ ಪ್ರಾರ್ಥಿಸಬೇಕಾದ್ರೆ ಹೊಸದನ್ನೇನೋ ಕೇಳೋರಿಗೆ ದೇವರು ಬೇಗ ಒಲಿಯೋದಿಲ್ವಂತೆ. ಏನು ಮೊದಲು ಕೊಟ್ಟಿದ್ದಾನ ಅದಕ್ಕೆ thanks ಯಾರು ಹೇಳ್ತಾನೆ ಅವನು ಭಕ್ತರಲ್ಲಿ ಶ್ರೇಷ್ಠನಾಗ್ತಾನೆ ಅಂತ ದೊಡ್ಡವರು ಹೇಳ್ತಾರೆ.
ಹೌದು ಗುರುಗಳೇ.
ಅದಕ್ಕೆ ದೊಡ್ಡ ಏನು ಗುರುಗಳು ಯಾರೋ ದೇವರಿಗೆ ಹೋಗಿ ಬಂದ ಶಿಷ್ಯನ ಬಳಿ ಏನು ಬೇಡ್ಕೊಂಡಪ್ಪ ನೀನು ದೇವ್ರ ಹತ್ರ ಅಂದಾಗ, ನಾನು ಏನೂ ಹೊಸದಾಗಿ ಬೇಡ್ಕೊಳ್ಳಿಲ್ಲ ಅಪ್ಪ, ಯಾರಿಗೋ ಅನ್ನ ಇಲ್ಲ, ಜ್ಞಾನ ಇಲ್ಲ, ಅಥವಾ ಉದ್ಯೋಗ ಇಲ್ಲ, ಸಂಬಳ ಇಲ್ಲ, ಅಪ್ಪ ಇಲ್ಲ, ಅಮ್ಮ ಇಲ್ಲ, ಇರೋಕೆ ಜಾಗ ಇಲ್ಲ, ಇದೆಲ್ಲ ತಿರ್ಗಾಡ್ತೀವಿ ಹಲ್ದಾಡ್ತಿರೋರ ನಡುವೆ ನನಗೆ ಇವನ್ನೆಲ್ಲ ಕೊಟ್ಟು ಚೆನ್ನಾಗಿ ಇಟ್ಟಿದೆಯಲ್ಲಪ್ಪ, ನಾನು ನಿನ್ನ ಏನು ಕೇಳಲಿ ಅಂತ ನಾನು ಇದಕ್ಕೆ ಮೇಲೆ ಕೇಳಿದ್ರೆ ನಾನು ಭಿಕ್ಷುಕನಿಗಿಂತ ಬೇರೆ ಏನೂ ಅಲ್ಲ, ಭಕ್ತ ಆಗಲ್ಲ, ಭಿಕ್ಷುಕ ಆಯ್ತೀನಿ ಅಂತ.
ಹೌದು ಗುರುಗಳೇ. ಹೌದು
ಹಾಗಾಗಿ ಇರುವುದಕ್ಕೆ ಪ್ರತಿದಿನ ಬೆಳಗ್ಗೆ ಎದ್ದು ನಮಸ್ಕಾರ ಭಗವಂತನಿಗೆ ತಿಳಿಸಬೇಕು. ಏನು ಬರಬೇಕು ನಿಮ್ಮ ಭಾಗ್ಯದ್ದು, ಕಿತ್ಕೊಂಡು ಹೋಗಬೇಕಾ ಹತ್ಕೊಂಡು ಬರಬೇಕಾ, ಅದು ಬಂದೇ ಬರುತ್ತೆ, ಕಿತ್ಕೊಂಡು ಹೋಗೇ ಹೋಗುತ್ತೆ, ಅದನ್ನು ಯಾರ ಆಶೀರ್ವಾದವೂ ತಡೆಯೋಕ್ಕಾಗಲ್ಲ. ಬಟ್ ಏನಂದರೆ ಇಂಥವನ್ನೆಲ್ಲ ಕೇಳ್ತಾ ಮನಸ್ಸು ಗಟ್ಟಿ ಮಾಡಿಕೊಂಡಿದ್ದರೆ ಬರೋದಿಕ್ಕೆ ಹಿಗ್ಗಲ್ಲ, ಹೋಗೋದಿಕ್ಕೆ ಕುಗ್ಗಲ್ಲ.
ಹೌದು
ಅಷ್ಟು ಮಾಡ್ಕೊಳ್ಳಿ, ಆರೋಗ್ಯವಾಗಿರಿ. ನೋಡಿ, ಮುಂದೆ ನಿಮಗೆ ಒಳ್ಳೆ ದಿನಗಳು ಕಾದಿದ್ದಾವೆ, ಒಳ್ಳೆಯದಾಗುತ್ತೆ. ಬಟ್ ಮನೆ ಮೇಲೆ ಹಾಕಬೇಡಿ, ಮನೆಗೂ ಇದಕ್ಕೂ ಸಂಬಂಧವೇ ಇಲ್ಲ.
ಹೌದು ಗುರುಗಳೇ.
ದೇವರು ಚೆನ್ನಾಗಿಡ್ಲಿ ನಿಮ್ಮನ್ನು, ಶುಭವಾಗಲಿ. ನೋಡಿ ಪಾಪ ನಿಮ್ಮ ಶ್ರೀಮತಿಯವರು ನಿಮಗೋಸ್ಕರ ಎಷ್ಟು ಚೆಂದಾಗಿ ಹೇಳಿದ್ರು. ಅಯ್ಯೋ ಇವ್ರು ಕೊರಗ್ತಾರೆ ಸಾ ಆ ಹೆಣ್ಣನ್ನು.
ನನಗೆ ಏನಾಯ್ತಂದ್ರೆ ಈಗ ಒಂದ್ ಆರ್ ತಿಂಗಳಿಂದಾನು ಮನ್ಸಿಗೆ ಭಾರಿ ಬೇಜಾರಾಗೋಗ್ಬಿಡ್ತು.
ಹ್ಞೂ ಹ್ಞೂ
ಅದು ಹೋದ್ನ ವರ್ಷ ಎಂಟನೇ ತಿಂಗಳೆಲ್ಲ ಗಾಡಿ ಆತರ ಆಗಿದ್ದು, ಅವ್ನು ಇನ್ಸೂರೆನ್ಸ್ ಮಾಡ್ಕೊಡ್ಲಿಲ್ಲ, ಗಾಡಿ ಬೇಡ ಅಂತ ಹೇಳ್ಬಿಟ್ಟು ಫೈನಾನ್ಸ್ಗೆ ಬಿಟ್ಬಿಟ್ಟೆ.
ಓಹೋ ಹೋ.
ಅಲ್ಲಿಂದ ಈಚೆಗೆ ಸ್ವಲ್ಪ ಇದ್ರಲ್ಲೂ ಸ್ವಲ್ಪ ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಟೈಟ್ ಆಗ್ತಾ ಬಂತು. ಜಮೀನಲ್ಲೂ ಒಂದು ನಾನ್ ಸುಮಾರು ಒಂದು ಸೆವೆನ್ ಏಟ್ ಇಯರ್ಸ್ ಇಂದ ಕೆಲ್ಸಾನು ಮಾಡ್ಕೊಂಡು ಜಮೀನ್ ಕಡೆ ನೋಡ್ಕೊಂಡು ಎಲ್ಲಾ ಕಡೆ ನಾವೆಲ್ಲೂ ಹತ್ ನಿಮಿಷ ಯಾರ ಹತ್ರನೂ ಟೈಮ್ ಇದ್ ಮಾಡಕ್ ಹೋಗಲ್ಲ ಗುರುಗಳೇ,
ಹ್ಞೂ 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 ಹ್ಞೂ
ಯಾರ ಜೊತೆನೂ ಹೋಗಲ್ಲ.
ಆಯಿತು, ಅದೆಲ್ಲದರ ಫಲವನ್ನು ಭಗವಂತ ಕೊಟ್ಟೇ ಕೊಡ್ತಾನೆ.
ನಮ್ಮ
ಈಗ ಮೊದಲಿಂದ ಏನು ಗುಣ ಇತ್ತು ಇದು ಆಗೋಕ್ಕಿಂತ ಮುಂಚೆಯೂ ಅಥವಾ ಅದರ ಹಿಂದೆಯೂ?
ನಮ್ ಮನೆ ಆಯ್ತು, ನಾನಾಯ್ತು, ನನ್ ಡ್ಯೂಟಿ ಆಯ್ತು. ಡ್ಯೂಟಿಗೂ ಕೂಡ ನಾನು ಯಾವತ್ತುವೆ ಡ್ಯೂಟಿ ಆನೆಸ್ಟ್ ಆಗಿ ಡ್ಯೂಟಿ ಮಾಡ್ತಾ ಇರೋದು.
ಹ್ಞೂ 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 ಇರ್ಲಪ್ಪ, ಅದರ ಬಗ್ಗೆ ಪ್ರತಿ ನಷ್ಟಗಳಿಗೂ ನಿಮ್ಮ ಒಳ್ಳೆಯತನವನ್ನು ನೀವು ತೆಗೆದುಹಾಕುವುದು ಬೇಡ. ಅದರ ಪಾಡಿಗೆ ಅದಾಗಲಿ. ನಿಮ್ಮ ಏನು ವ್ಯಕ್ತಿ ಅಂದರೆ ನಿಮ್ಮ ಕೆಲಸದಲ್ಲಿರುವ ಶ್ರದ್ಧೆ ಅಥವಾ ಸಮರ್ಪಣೆ ಅಥವಾ ನಿಮ್ಮದೊಂದು ನೀವಾಯಿತು, ನಿಮ್ಮ ಕೆಲಸ ಆಯಿತು, ಯಾರಿಗೂ ತೊಂದರೆ ಕೊಡದೆ, ಯಾರ ಬದುಕಿಗೂ ಸುಮ್ಮನೆ ಹೋಗಿ ಕೊಳ್ಳಿ ಹಿಡದೆ ಏನು ಜೀವನ ಮಾಡ್ತಾ ಇದ್ದೀರಿ ಅದನ್ನು ಹಾಗೆ ಮುಂದುವರಿಸಿ, ಅದರಲ್ಲಿ ಯಾವ ಬದಲಾವಣೆಯೂ ಇಲ್ಲ. ಬಟ್ ಇಲ್ಲೇನಾಗಿದೆ, ಇಲ್ಲಿ ಸಮಸ್ಯೆ ಯಾಕಾಯಿತು ಅನ್ನೋದಕ್ಕಿಂತ ಇದರಿಂದ ಹೇಗೆ ಬರಬೇಕು ಅನ್ನೋ ಕಡೆ ಗಮನ ಕೊಡಿ. ಖಂಡಿತ ನೀವು ಇದರಿಂದ ಹೊರಗಡೆ ಬರ್ತೀರಿ. ಆದರೆ ಮನೆ ಬಗ್ಗೆನೋ ಅಥವಾ ಇನ್ಯಾರೋ ಏನೋ ಹೇಳಿದ್ರು ಅದು ಮಾಡಿಸ್ಬೇಕು, ಇದು ಮಾಡಿಸ್ಬೇಕು, ಅದು ಮಾಡಿಸ್ಬೇಕು, ಇದು ಮಾಡಿಸ್ಬೇಕು, ಏನೂ ಇಲ್ಲ. ನೀವು ಇನ್ನೇನು ಮಾಡಿಸಿದ್ರು ಇನ್ನೊಂದು ಐದಾರು ತಿಂಗಳು ಕಟ್ಟಾಕಿದ ಪರಿಸ್ಥಿತಿ ಆಯಿತಾ.
ಹ್ಮ್ ಆಯ್ತು.
ಧೈರ್ಯವಾಗಿರಿ.
ಹ್ಮ್
ನೀವು ನಿಮ್ಮ ಮನೆ ದೇವರು ನಂಬಿಕೊಂಡು ಪ್ರತಿದಿನ ಬೆಳಗ್ಗೆ ಸಂಜೆ ಆದಷ್ಟು ದೇವ್ರ ಪೂಜೆ ಮಾಡ್ತಾ, ನಿಮ್ಮ ಕಾಯಕವನ್ನು ಶ್ರದ್ಧೆಯಿಂದ ಮಾಡ್ತಾ, ಯಾರ ಬಳಿಯೂ ನಿಮ್ಮ ನಷ್ಟಗಳ ಕಥೆಯನ್ನು ಹೇಳಬಾರ್ದು.
ಹ್ಮ್
ಚೆನ್ನಾಗಿದೆ ಜೀವನ ಅಂತಲೇ ಇರಬೇಕು, ಹೌದಲ್ಲ?
ಹೌದು ಗುರುಗಳೇ, ಇವ್ರು ಅದೇನೆ ನಾನ್ ಹೇಳೋದು, ನಮ್ ದೇವ್ರು ಕೈ ಬಿಡಲ್ಲ ನಮ್ಮನ್ನ.
ಹಂಗೆ
ಹೋಗ್ಬೇಕಾರೆ ಅಷ್ಟು ಪೂಜೆ ಮಾಡೋಗರು, ಇವಾಗಂತೂ ಆರ್ ತಿಂಗಳಿಂದ ದೇವ್ರಿಗೆ ದೀಪ ಧೂಪನೂ ಹಚ್ಚಲ್ಲ, ಏನು ಇಲ್ಲ, ಹಂಗೆ ಗಂಧ ಇಕ್ಕೊಂಡ್ ಹೋಗ್ಬಿಡ್ತಾರೆ ನನ್ ಹಿಂಸೆಗೆ. ಆ ನಂಗೆ ದೇವ್ರು ನನ್ಗೆ ಕಣ್ಬಿಡ್ತಾರ ನನ್ಗೆ ಅಂತ ಅಷ್ಟು.
ಬೇಡಪ್ಪ. ಆಯಿತು, ಈಗ ದೇವರಿಗೆ ನೀವು ಪೂಜೆ ಮಂಗಳಾರತಿ ಮಾಡದೇ ಇದ್ದರೆ ದೇವ್ರಿಗೆ ಏನು ಬೇಜಾರಿಲ್ಲ. ಅವನು ಕರುಣಾಮಯಿ, ಅವನು ನಿಮ್ಮ ನೀವು ಫೋಟೋಗೆ ಜಾಟ್ ಒದ್ರೂ ಅವನು ನಿಮ್ಮನ್ನು ಪ್ರೀತಿಸ್ತಾನೆ. ಆದರೆ ಭಗವಂತ ನಿಮಗೆ ಶಿಕ್ಷಿಸುವುದಿಲ್ಲ, ನಮ್ಮೊಳಗಿನ ಈ ದುರ್ಬುದ್ಧಿಗಳೇ ನಮಗೆ ಶಿಕ್ಷೆ ಕೊಡ್ತವೆ.
ನಾವ್ ರಾಯರ್ನ ಬಾಳ ನಂಬ್ತೀನಿ ನಾನು, ರಾಯರ್ ಯಾವಾಗ್ಲೂ ಸೇವೆ ಮಾಡ್ತೀನಿ. ರಾಯರ್ ಅಂದ್ರೆ ನಂಗೆ ಅಪಾರ ಭಕ್ತಿ.
ಆಯ್ತವ್ವ, ನೀವೊಂದು ಹೆಣ್ಮಗಳಾಗಿ ಏನು ಗಂಡನ ವಿಚಾರದಲ್ಲಿ ಮನೆ ವಿಚಾರದಲ್ಲಿ ಏನು ನಿರೀಕ್ಷೆ ಮಾಡ್ತಿದ್ದಿ ನನಗೆ ಅರ್ಥವಾಗ್ತಾ ಇದೆ. ಸಮಯ ಕೊಡವ್ವ, ಇನ್ನೊಂದು ಸ್ವಲ್ಪ ಸಮಯ.
ಅಲ್ಲ, ಇದಕ್ಕೆ ಏನಾರ ಒಂದ್ ಪರಿಹಾರ ಏನಾರ ಮಾಡ್ಬೇಕಾ?
ಏನು ಏನು ಮಾಡಬೇಡ, ನಿನ್ನ ಮನೆ ದೇವ್ರ ನಂಬ್ಕೊ. ಈ ಹೊರಗಡೆ ಹೋಗಿ ಏನೇನೋ ಕೇಳಿ ಏನೇನೋ ಮಾಡೋದನ್ನು ಮದ್ದು ನಿಲ್ಲಿಸು.
ಹ್ಮ್.
ನಿನ್ನ ಮನೆಯನ್ನು ನೀನು ಎಷ್ಟು ನೆಮ್ಮದಿಯಾಗಿ ಇಟ್ಕೊಳ್ತೀಯ, ಎಷ್ಟು ದೀಪದಿಂದ ಬೆಳಗಿಸ್ತೀಯ, ಎಷ್ಟು ಒಳ್ಳೆ ಮಾತು ಒಳ್ಳೆ ಯೋಚನೆಗಳಿಂದ ಬೆಳಗಿಸ್ತೀಯ, ಅಷ್ಟು ನಿನ್ನ ಮನೆಯಲ್ಲಿ ಸಮೃದ್ಧಿಯಾಗಿ ಎಲ್ಲವೂ ಬೆಳವಣಿಗೆ ಆಗುತ್ತೆ.
ಹ್ಮ್.
ನಿನ್ನ ಗ ನಿಮ್ಮ ಗಂಡನಿಗಿರುವ ಬುದ್ಧಿ ಅವ್ರಿಗೆ ವ್ಯವಹಾರಸ್ಥರಿಗೆ ಏನು ಅದು ಸಹಜ. ಮನೆಯಲ್ಲಿರೋ ಹೆಣ್ಮಗಳಾಗಿ ನೀನು ಅದನ್ನು ಹೋಗಲಾಡಿಸ್ಬೇಕು, ಆಯ್ತಲ್ಲ? ಅದನ್ನು ಹೋಗಲಾಡಿಸ್ಲಿಕ್ಕೆ ನೀವೇನು ಮಾಡಬೇಕು? ಯಾವಾಗಲೂ ಅವರಿಗೆ ಚಂಚಲತೆ ಇರ್ಬೋದು, ಏನು ಸಿಕ್ಕರೆ ಮಾತ್ರ ನಾನು ಪೂಜಿಸ್ತೀನಿ, ಸಿಗದೆ ಹೋದರೆ ನಾನು ಪೂಜಿಸಲ್ಲ, ಇದು ಭಕ್ತಿ ಅಲ್ಲವ, ಆಯ್ತಲ್ಲ?
ಹ್ಮ್.
ಈ ಇದು ಏನು ನೋಡವ್ವ, ಎಲ್ಲವೂ ಏನೇನು ನೀವು ಅಂತಿದ್ದೀರಿ ಎಲ್ಲವನ್ನು ಬಿಟ್ಟು ಹೋಗೋದನ್ನೇ ನೀವು ದುಡಿತಾ ಇರೋದು, ಯಾವುದನ್ನು ತೆಗೆದುಕೊಂಡು ಹೋಗುವುದಲ್ಲ.
ಹ್ಮ್.
ಅಬ್ಬಬ್ಬ ಅಂದರೆ ನಿಮ್ಮ ಮಕ್ಕಳನ್ನ ಅನುಭವಿಸ್ಬೋದಷ್ಟೇ.
ಹ್ಮ್.
ಹಾಗಾಗಿ ಯಾವುದನ್ನು ತೆಗೆದುಕೊಂಡು ಹೋಗುವುದು ಇರಬೇಕಲ್ಲ ಮತ್ತೆ. ಅಂದರೆ ಎಲ್ಲ ಬಿಟ್ಟು ಹೋಗುವುದು ಅನ್ನೋದಾದರೆ ತೆಗೆದುಕೊಂಡು ಹೋಗುವುದು ಏನು ಮತ್ತೆ? ಏನಂದರೆ ಇವೆಲ್ಲವೂ ಕಷ್ಟ ಸುಖಗಳು ಒದಗಿ ಬಂದಾಗ ಅದನ್ನು ಹೇಗೆ ನಿಭಾಯಿಸಬೇಕು, ಅದನ್ನು ಹೇಗೆ ನಾವು ಸರಿದೂಗಿಸಿಕೊಳ್ಳಬೇಕು. ಆತ್ಮ ಪರಮಾತ್ಮ ಅಥವಾ ಈ ವಸ್ತುಗಳಲ್ಲೇ ನಮ್ಮ ಸಂತೋಷ ಇದೆಯಾ, ಅಥವಾ ವಸ್ತುವಿಗೆ ಆಕ್ಸಿಡೆಂಟ್ ಆದರೆ ನಮಗೆ ಆಕ್ಸಿಡೆಂಟ್ ಆದಂಥ, ಅಥವಾ ಯಾಕಂದ್ರೆ ಅಂದರೆ ಇದೆಲ್ಲ ಆದಮೇಲಲ್ಲ, ಇದಕ್ಕಿಂತ ಮುಂಚೆನೇ ನಮ್ಗೆ ಜ್ಞಾನ ಇದ್ದಿದ್ರೆ ಇದು ಸುಲಭವಾಗಿ ಪರಿಹಾರ ಆಗ್ತಿತ್ತು. ಬಟ್ ನಮಗೆ ಅದು ಅಲ್ಲಿವರೆಗೂ ನಾವು ತೇಲ್ತಿದ್ದು
ಹ್ಮ್.
ಅಲ್ವಾ, ತೇಲ್ತಿದ್ದು, ನಮಗಿದು ಯಾವುದು ಬರೋದೇ ಇಲ್ಲ ಅನ್ನೋಷ್ಟು ಮೈಮರ್ತಿದ್ದು ನಾವು.
ಹ್ಮ್.
ಯಾವಾಗ ಒಮ್ಮೆಲೆ ಹಿಂಗೆ ಆಗ್ಬಿಡುತ್ತೆ, ಅಯ್ಯೋ ನಾವು ಇದನ್ನು ಅಂದ್ಕೊಂಡಿರ್ಲಿಲ್ವಲ್ಲಪ್ಪ. ಈಗ ಒಂದು ಇಲಿ ಒಂದು ಸಿಹಿಯ ಆಸೆಗೋಸ್ಕರ ಬೋನೊಳಗಡೆ ನುಗ್ಗಿಬಿಟ್ಟು ಸಿಗಾಕೊಂಡ ಮೇಲೆ ಅಯ್ಯಯ್ಯೋ ನಾನು ಹಿಂಗೆ ಅಂದ್ಕೊಂಡಿರ್ಲಿಲ್ವ ಅಂದರೆ ಪ್ರಯೋಜನ ಏನು ಬಂತು?
ಅದೇ ಇದು ಆಗಿರೋದು ಈಗ ನಮ್ಗೆ.
ಸಿಗಾಕೊಂಡ ಮೇಲಲ್ಲ, ಅದಕ್ಕೂ ಮುಂಚೆ ಹಿಂಗೆ ಹೋದವರೆಲ್ಲ ಏನು ಗತಿ ಆಗ್ಯವ್ರೆ, ಹಿಂಗೆ ನಂದೊಂದು ಕೆಲಸ ಇದ್ದು ಈ ಕಡೆ ನಾನು ಸ್ವಂತ ಏನೋ ಎರಡು ಗಾಡಿ ಮೂರು ಗಾಡಿ ಇಟ್ಟಿದ್ದೀನಿ, ಇಲ್ಲಿ ಇಂಥದ್ದೇನೋ ಒಂದು ಸಮಸ್ಯೆ ಬರಬಹುದು ಅಥವಾ ನಾಳೆ ದಿನ ಇಂಥವೆಲ್ಲ ಆಗಬಹುದು, ಮತ್ತು ಒಂದು ಕೆ ಏನು ಮನೆ ಇ ಎಮ್ ಐ ಕಟ್ಟಿ ಇ ಎಮ್ ಐ ಮಾಡ್ಕೊಂಡು ಒಂದು ಮನೆ ತಗೊಂಡಿದ್ದೀನಿ ಅಂದರೆ ಒಂದು ಮೂರು ಗಾಡಿ ಒಂದು ಮನೆ ಇವೆಲ್ಲ ತಗೊಂಡಾಗ ಮೊದಲಷ್ಟು ಈ ನೆಮ್ಮದಿಯಾಗಿರೋಕ್ಕೆ ಸಾಧ್ಯವೇ ಇಲ್ಲವಾ ಅಲ್ವಾ?
ಹೌದು ಗುರುಗಳೇ.
ಬಟ್ ಇಲ್ಲಿ ಇಲ್ಲಿ ತೆಗಿತಿದ್ರಿ ಅಲ್ಲಿ ಆಗ್ತಿದ್ರಿ, ಅಲ್ಲಿ ತೆಗಿತಿದ್ರಿ ಇಲ್ಲಿ ಆಗ್ತಿದ್ರಿ, ಏನೋ ನಡೀತಿತ್ತು, ಮುಂದೆಯೂ ಅದು ನಡೆಯುತ್ತೆ. ಆದರೆ ಈಗ ಗಾಡಿಗೇನು ತೊಂದರೆ ಆದಾಗ ನೀವು ನನ್ನ ಬಾಯಿಂದಲೇ ಅದನ್ನು ಸ್ಪಷ್ಟವಾಗಿ ಹೇಳ್ತೀನಿ, ಯಾವುದು ಜೀವಕ್ಕಾಗಬೇಕಾದದ್ದು ವಸ್ತುವಿಗಾಗಿದೆ, ಖುಷಿ ಪಡಿ.
ಆಯ್ತಲ್ಲ, ಜೀವಗಳಿಗೇನೂ ಆಗಿಲ್ಲ.
ಹ್ಮ್.
ಒಂದು ವೇಳೆ ಸುಮ್ಮನೆ ಯೋಚನೆ ಮಾಡಿ, ಅಲ್ಲೇನೋ ಒಂದು ಜೀವ ಹಾನಿ ಆಗಿತ್ತು ಅಂದರೆ ಇವತ್ತು ನೀವು ಇಷ್ಟು ನೆಮ್ಮದಿಯಾಗೂ ಇರ್ತಿರ್ಲಿಲ್ಲ.
ಅದೇನ್ ತೊಂದ್ರೆ ಆಗಿಲ್ಲ ಗುರುಗಳೇ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ, ತೊಂದರೆ ಆಗಿಲ್ಲ ಅಂತ ನೀವು ಇಷ್ಟು ಈಸಿಯಾಗಿ ಹೇಳಂಗಿಲ್ಲ. ಅಯ್ಯೋ ದೇವ್ರ ದಯೆ ಸರ್ ಅದೇನೂ ಆಗಿಲ್ಲ ಅನ್ಬೇಕು ನೀವು.
ಹೌದು.
ಯಾಕಂದರೆ ಅದು ಒಂದು ವೇಳೆ ಸಂಭವಿಸಿದರೆ ನೀವು ಇಷ್ಟಂತೂ ನೆಮ್ಮದಿಯಾಗಿರೋಕ್ಕಾಗ್ತಿರ್ಲಿಲ್ಲ.
ಹೌದು ಗುರುಗಳೇ. ಹೌದೌದು.
ಭಗವಂತನಿಗೆ ಇದು ನಿಂಗೆ ಮಾಡಿಬಿಟ್ಟಲ್ಲಪ್ಪ ಅನ್ನೋದಕ್ಕಿಂತ ಅಯ್ಯೋ ಅಪ್ಪ ನೀನು ಹೀಗೆ ಮಾಡಿಲ್ವಲ್ಲಪ್ಪ, ನಾನು thanks ಕಣೆ ಅನ್ಬೇಕು ನೀನು.
ಹೌದು ಗುರುಗಳೇ.
ಆ ನೀವು ಈ ದೃಷ್ಟಿಕೋನದಲ್ಲಿ ನೋಡಿ ಎಲ್ಲ ಒಳ್ಳೇದಾಗುತ್ತೆ. ಇನ್ನೊಂದು ಐದಾರು ತಿಂಗಳು ನೀವೇ ಫೋನ್ ಮಾಡ್ತೀರಿ. ದೇವ್ರು ಚೆನ್ನಾಗಿಟ್ಟಿರಲಿ ನಿಮ್ಮನ್ನ, ಶುಭವಾಗಲಿ ನಿಮಗೆ, <laughs> ಒಳ್ಳೇದಾಗಲಿ.
thank you ಗುರುಗಳೇ. Thank you.
ಹಾಂ, ಸುಲಭ ಅಲ್ಲ ಇಂಥವನ್ನೆಲ್ಲ ನಿಭಾಯಿಸೋದು. ಆದರೆ ನೋಡಿ, ಕೆಲವೊಮ್ಮೆ ಒದಗಿ ಬಂದ ಕಷ್ಟಗಳಿಗೆ ನಾವು ಏನೋ ಬೇರೆ ಕಾರಣ ಹೇಳಿ ಬೇರೆ ರೂಪ ಕೊಟ್ಟು ಅದರಿಂದ ಹೊರಗಡೆ ಬರಬೇಕಾಗುತ್ತೆ. ಡ್ರೈವರ್ ಕೆಲಸ ಮಾಡಿಕೊಂಡು ಈ ಕಡೆ ನಾಲ್ಕು ಗಾಡಿ ಇಟ್ಕೊಂಡು ಏನೋ ಇನ್ನು ನಾಲ್ಕು ಕಾಸು ಜಾಸ್ತಿ ದುಡಿಬೋದು ಅನ್ನೋ ಒಂದು ಆಸೆ ಅಷ್ಟೆ. ಆಯಿತು, ಒಳ್ಳೆಯದಾಗುತ್ತೆ, ಧೈರ್ಯವಾಗಿರಿ. ಪೂಜೆ ಪುನಸ್ಕಾರ ಅಂದರೆ ನಿಮ್ಮ ಅಂತರಂಗವನ್ನು ತಿಳುವಳಿಕೆಯ ಮೂಲಕ ಸಂಪದ್ಭರಿತವಾಗಿಸ್ಕೊಳ್ಳಿ. ಹೇಗೆ ಕೆ ಜಿ ಎಫ್ ಅಲ್ಲಿ ಅಗದಿದ ಕಡೆ ಚಿನ್ನ ಸಿಗುತ್ತೆ ಅಂತಾರಲ್ಲ, ಹಂಗೆ ನಮ್ಮ ಅಂತರಂಗದಲ್ಲೂ ಯಾವ ಗಳಿಗೆ ಯಾರು ನಿಮ್ಮನ್ನು ಮಾತಾಡಿಸಿದ್ರು ಜ್ಞಾನದ ಮಾತುಗಳೇ ತಿಳುವಳಿಕೆಗಳೇ ಆಚೆ ಬರಬೇಕು. ಅಯ್ಯೋ ಜೀವ ಹೋಗಿದ್ರೆ ಏನಪ್ಪ ಮಾಡ್ತಿದ್ದು ಅಂಥದ್ರಲ್ಲಿ ಯಾವುದೋ ಒಂದು ವಾಹನ ಹಿಂಗಾಗಿದೆ, ಇನ್ನೂ ನಾಲ್ಕು ವರ್ಷ ಆಗಲಿ, ಅದನ್ನು ನಾವು ಕಷ್ಟಪಟ್ಟು ನಷ್ಟ ತುಂಬ್ತೀವಿ ಸರ್, ಏನು ತೊಂದರೆ ಇಲ್ಲ. ನಾವು ಆರೋಗ್ಯವಾಗಿ ನಾವು ನೆಮ್ಮದಿಯಾಗಿದ್ದರೆ ಇಂಥವು ಒಲಿದು ಬರ್ತವೆ. ನಾವೇ ದುಃಖಕ್ಕೆ ಒಳಗಾಗ್ಬಿಟ್ರೆ ಏನಾಗ್ಬೇಕು ಕತೆ ಅಲ್ವಾ? ಆಗಲಿ, ಒಳ್ಳೆಯದಾಗಲಿ, ಶುಭವಾಗಲಿ, ನನ್ನ ತುಂಬು ಹಾರೈಕೆ, ಒಳ್ಳೆಯದಾಗುತ್ತೆ.